NAYANA BHARGAVA news ಮುಖ್ಯಾಂಶಗಳು. ನನಗೆ ನಕಲಿ ರಹವಾಸಿಯನ್ನ ಮಾಡಿಸಿಕೊಟ್ಟಿದ್ದೆ ಅವರು. ನೀಲಮ್ಮ ಬೋರಾವತ್ ವಿರುದ್ಧ ಗಂಭೀರ ಆರೋಪ. ನೀಲಮ್ಮ ಬೋರಾವತ್ ವಿರುದ್ಧ ತನಿಖೆಗೆ ಆಗ್ರಹ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಅಂಗನವಾಡಿ ಕಾರ್ಯಕರ್ತೆಯರ ನೇಮಕಕ್ಕೆ ನಕಲಿ ರಹವಾಸಿ ಮಾಡಿಸಿಕೊಡುತ್ತಿರುವ, ಅವರಿಂದ ಅಕ್ರಮವಾಗಿ ಹಣ ಪಡೆದುಕೊಳ್ಳುತ್ತಿರುವ ತಾಳಿಕೋಟೆ ಅಂಗನವಾಡಿ ಕಾರ್ಯಕರ್ತೆ ನೀಲಮ್ಮ ಬೋರಾವತ್ ವಿರುದ್ಧ ತನಿಖೆ ನಡೆಸಿ ಸೇವೆಯಿಂದ ಅವರನ್ನ ವಜಾಗೊಳಿಸಬೇಕು. ಇದಕ್ಕಾಗಿ ಅಧಿಕಾರಿಗಳಿಗೆ ಒಂದು ವಾರ ಕಾಲಾವಕಾಶವನ್ನು ನೀಡಲಾಗುತ್ತಿದೆ. ಅಷ್ಟರೊಳಗೆ ಕ್ರಮ ಆಗದಿದ್ದರೆ ನೀಲಮ್ಮಳಿಂದ ಅನ್ಯಾಯಕ್ಕೆ ಒಳಗಾಗಿರುವ ಕಾರ್ಯಕರ್ತೆಯರೆಲ್ಲ ಸೇರಿಕೊಂಡು ತಹಶೀಲ್ದಾರ್ ಕಚೇರಿಯ ಎದುರು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಕಾರ್ಯಕರ್ತೆಯರಾದ ರೇಣುಕಾ ರಾಮಕೋಟಿ ಲಮಾಣಿ, ಸಾವಿತ್ರಿ ನಾಗರತ್ತಿ, ರೇಣುಕಾ ಹಡಪದ್ ಇನ್ನಿತರರು ಎಚ್ಚರಿಕೆಯನ್ನು ನೀಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಸಾಯಂಕಾಲ ಇಪ್ಪತ್ತೈದಕ್ಕೂ ಹೆಚ್ಚು ಕಾರ್ಯಕರ್ತೆಯರೊಂದಿಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ವೇಳೆ ರೇಣುಕಾ ಮಾತನಾಡಿ, ನಾನು ನಕಲಿ ರಹವಾಸಿ ಪಡೆದಿದ್ದೇನೆ, ಅದನ್ನು ತಹಶೀಲ್ದಾರ್ ರದ್ದುಪಡಿಸಿದ್ದಾರೆ ಎಂದು ನೀಲಮ್ಮ ಬುಧವಾರ ಸಾಯಂಕಾಲ ಧರಣಿ ಸತ್ಯಾಗ್ರಹ ಅಂತ್ಯಗೊಳಿಸುವಾಗ ಆರೋಪಿಸಿದ್ದಾರೆ. ನನಗೆ ನಕಲಿ ರಹವಾಸಿ ಮಾಡಿಕೊಟ್ಟಿದ್ದು ಅವರೇ. ನೌಕರಿ ಕೊಡಿಸುವುದಾಗಿ ಹೇಳಿ ನನ್ನಿಂದ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಂಡಿದ್ದಾರೆ ಎಂದು ಆಪಾದಿಸಿ ತಮ್ಮಿಬ್ಬರ ನಡುವೆ ಹಣಕಾಸಿನ ವ್ಯವಹಾರದ ಮಾತುಕತೆ ಇರುವ ಆಡಿಯೋವನ್ನು ಪ್ರದರ್ಶಿಸಿದರು.
ನಿನ್ನೆ ರವಾಸಿ ಫೇಕ್ ಐತಂತ ಕೇಸಿ ನೀಲಮ್ಮ ಬೋರಾವತ್ ಅವರು ತಹಶೀಲ್ದಾರ್ ಆಫೀಸ್ ಮುಂದೆ ಕೂತಿ ಅವರು ಇದು ಪೇಪರ್ ಮುಖಾಂತರ ಮತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ಯಾರ ರೀ ಸರ. ಅದಕ್ಕೆ ಅವ್ರು ಫೇಕ್ ಅಂತ ಕೇಸಿ ಅವ್ರು ಹೇಳ್ಯಾರಲ್ರಿ. ಫೇಕ್ ರವಾಸಿ ಯಾರು ಮಾಡ್ಸ್ಯಾರ ಅನ್ನೋ ಅವ್ ಯಾರು ಮಾಡ್ಸ್ಯಾರ ಅನ್ನೋದು ತನಿಖೆ ಮಾಡ್ಬೇಕು ರೀ. ಅವರೇ ಮಾಡ್ಸ್ಯಾರ ನಾ ಫೇಕ್ ರವಾಸಿ, ಅವರೇ ತಂದು ನನಗೆ ಜಾಯ್ನಿಂಗ್ ಮಾಡ್ಸ್ಯಾರ.
ಯಾರು ಮಾಡ್ಸ್ಯಾರ ಫೇಕ್ ರವಾಸಿ?
ನೀಲಮ್ಮ ಬೋರಾವತ್.
ಅವರೇ ಫೇಕ್ ರವಾಸಿ ಮಾಡಿಸಿ ನಿಮ್ಮನ್ನು ಅವರೇ ಜಾಯಿನ್ ಮಾಡಿಸ್ಯಾರ.
ಅವರೇ ಜಾಯಿನ್ ಮಾಡ್ಸ್ಯಾರ ಸರ್ ನನಗೆ. ಅಂದ್ರೆ ನನಗೆ ಸ್ವಲ್ಪ ಹಗರ್ಗೊಂಡು ಹೋಗೋದು ಬರೋದು ತೊಂದರೆ ಐತ್ರಿ ಸರ್ ನನಗೆ. ಅದ್ರ ಸಲುವಾಗಿ ನಾನು ಅವ್ರಿಗೆ ಒಂದು ಸಲ ಹೇಳಿದ್ದೆ. ಹೇಳಿದ್ದಕ್ಕೂ ಅವ್ರು ನನಗೆ ಹೇಳಿದ್ರಿ ಸರ್, ಮಾಡಿಸ್ಕೊಡ್ತೀನಿ ನಿನಗೆ ಅಂತ ಕೇಸಿ ಅಂದಿದ್ದರು ರೀ. ಅದು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಆಮೇಲೆ ಅವ್ರು ನನಗೆ ಪಿ ಕೆ ನಗರದಾಗ ಮಾಡಿಸ್ತೀನಿ ಅಂತ ಹೇಳಿದ್ರಿ ಫಸ್ಟಿಗೆ ಅವರು. ಅದು ಯಾಕಾಗಿತ್ತು, ಅಲ್ಲಿ ಈಗಾಗಲೇ ಆಧಾರ ಅಂತ ತಂದಿದ್ದೇನೆ ರೀ. ನಾ ಹೆಂಗಾರ ಮಾಡಿ ಅವ್ರು ಸರಿಸಿ ನಿನಗೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದೆ ರೀ ಸರ. ಅದಕ್ಕೆ ನಾನು ಕೊಟ್ಟಿದ್ದು ಏನೋ ಆಧಾರ್ ಕಾರ್ಡ್ ಒಂದೇ ತೊಗೊಂಡಾರೆ. ನನ್ನ ಮನೆಯವ್ರಿಗೆ ಸರಸ್ ನಾ ಮಾಡ್ಕೊಡ್ತೇನೆ ಅಂತ ಹೇಳಿದ್ರಿ ಅವರು.
ಎಸ್, ಯಾವಾಗ ಹೇಳಿದ್ದೆ?
ಅವರೇ ಹೇಳಿದ್ರಿ ಸರ್. ಅವ್ರು ಹೇಳಿ ಈಗ ಎರಡು ಮೂರು ವರ್ಷ ಆತ್ರಿ ಸರ್. ಈಗ ಎರಡು ಮೂರು ಚಾಲ್ತಿ ರೀ.
ಇನ್ನು ಮುದ್ದೇಬಿಹಾಳ ಮುಂಚೆ ಹೇಳಿ ಅವರ ರವಾಸಿ ನಾನೇ ಮಾಡಿಕೊಡ್ತೀನಿ ನಿಮ್ಗೆ, ನಂದು ಅಲ್ಲಿ ರವಾಸಿ ಇಲ್ಲ ಅಂತ ನಾ ಅಂದೇನು ರೀ.
ಹ್ಞೂ ಹ್ಞೂ ಹ್ಞೂ
ಪಿ ಕೆ ನಗರ ಅಂತ ಕೇಸಿ ನೀವು ಹೇಳಾಕತ್ತೀರಿ, ಆಮೇಲೆ ನೀವು ಈಗಿದ್ರೆ ನನಗೆ ಮಾಂತೇಶ್ ನಗರ ಮಾಡ್ತೀನಿ ಅಂತ ಹೇಳಾಕತ್ತೀರಿ, ಅಲ್ಲಿ ನಾನು ರವಾಸಿ ಇಲ್ಲ ಅಂತ ಹೇಳಿದ್ದೇನೆ ರೀ ಸರ್ ನಾನು. ಅವಾಗ ಅವ್ರೇನಂದರು, ನಾ ರವಾಸಿ ಪೂರ್ತಿ ನೀನು ಚಿಂತೆ ಬಿಡು, ನಾ ತಹಶೀಲ್ದಾರ್ ಸಾಹೇಬರು ನನ್ನ ಪರಿಚಯ ಅದಾರ, ನಿನ್ನ ರವಾಸಿ ನಾ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ಡ್ಯೂಟಿ ಮಾಡಾಕತ್ತಿದ್ದೇನೆ ರೀ, ನಾಲ್ಕು ತಿಂಗಳು ಆಗೈತೆ ರೀ ಡ್ಯೂಟಿ ಮಾಡಿ, ನಾಲ್ಕು ತಿಂಗಳು ಆಗೈತೆ ರೀ ಡ್ಯೂಟಿ ಮಾಡಾಕತ್ತು.
ಹಾಂ ಹ್ಞೂ
ಅಲ್ಲಿ ನನಗೆ ಬಂದು ಕೇಸಿ ಒಂದು ಲೆಟ್ರ್ ತೊಗೊಂಬಂದಿದ್ದಾರೆ ರೀ ಅವರು.
ಹ್ಞೂ
ಈ ಲೆಟ್ರ್ ತಂದಿದ್ದಾರೆ ನನಗೆ. ವಿದ್ಯಾ ಮೂರಾಳ್ ಅಂತ ಕೇಸಿ ಅದಾರಲ್ರಿ ಅವರು, ವಿದ್ಯಾನಗರಕ್ಕೆ ಅದಾರ ರೀ ಅವರು. ಅವ್ರಿಗೆ ಇಲ್ಲಿ ತರ್ತೀನಿ, ನೀ ವಿದ್ಯಾನಗರ್ಗೆ ಹೋಗಂತಂದ್ರಿ ನನಗೆ.
ಹ್ಞೂ
ಅದಕ್ಕೆ ನಾ ಅಂದೇನು ರೀ, ಇಲ್ಲ ನಾ ಈಗ ಬಂದೀನಿ ಇಲ್ಲಿ, ಮತ್ತು ನಾ ಪಿ ಕೆ ನಗರ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದು ಇಲ್ಲಿ ಹಾಕಿರಿ, ಇಲ್ಲಿ ಈಗಾಗಲೇ ನಾ ಮಾಡಾಕತ್ತೀನಿ, ನಾನು ವಿದ್ಯಾನಗರ್ಗೆ ಹೋಗೋದಿಲ್ಲ ಅಂದಿದ್ದೇನೆ ರೀ ಸರ್ ನಾನು. ಅಂದರು ಈ ಲೆಟರ್ ತಂದಿದ್ದಾರೆ ಅವರು ಸಹಿ ಮಾಡತ್ತೆ ಹೇಳಿ. ಅದಕ್ಕೆ ಅಲ್ಲಿನ ಸಾರ್ವಜನಿಕರು ಎಲ್ಲರೂ ಎದ್ದು ನಿಂತು ಕೇಸಿ ಅವ್ರು ಈಗಾಗಲೇ ತಂದು ಹಾಕಿ ಅಮ್ಮ ನೀನು ಈಗ ಮತ್ತೆ ಯಾಕೆ ಅವ್ರಿಗೆ ಬೇರೆ ಕಡೆ ಕಳಿಸ್ತಿ ಅಂತ ಹೇಳಿದ್ರಿ ಸರ್. ಅವಾಗ ಅವರು ಇಲ್ಲ ಅವರು ಅಲ್ಲಿ ಹೋಗಬೇಕ್ರಿ ಅಂತಂದ್ರೆ ಅವರು, ನಾವು ಹೋಗಂಗಿಲ್ಲ ಅಂತಂದೇನು ರೀ ಸರ್. ಹಠ ಹಿಡ್ದೇನು ರೀ. ಹಠ ಹಿಡ್ದಿಂದ ಅವರು ಅಲ್ಲಿಗೆ ಸಾರ್ವಜನಿಕರು ನನಗೆ ಬಸ್ ಕಳ್ಸಿದ್ರಿ ಮನೆಗೆ ಹೋಗಂತ ಹೇಳಿ ಕೇಂದ್ರಲಿಂತ್ರ. ನಾ ಮನೆಗೆ ಹೋದೇನು ರೀ ಸರ. ಹೋಗಿಂದ ಒಂದು ಸ್ವಲ್ಪ ದಿನ ಬಿಟ್ಟು ಕೇಸಿ ಅವರೇ ಲೆಟ್ರ್ ಬರೆದು ಕೇಸಿ ಸಾರ್ವಜನಿಕರ ಹೆಸ್ರ ಮೇಲೆ ಅವರೇ ಲೆಟ್ರ್ ಬರೆದು
ಯಾರು ಲೆಟ್ರ್ ಬರ್ದ್ರಿ?
ನೀಲಮ್ಮ ಬೋರಾವತ್ ಅವ್ರಿ. ಹ್ಞೂ ರೀ, ಅವರೇ ಲೆಟ್ರ್ ಬರೆದು ಸಾರ್ವಜನಿಕರ ಹೆಸ್ರ ಮೇಲೆ ಅವರೇ ಲೆಟ್ರ್ ಬರೆದು ನಮ್ಮ ಆಫೀಸಿಗೆ ಕಳ್ಸ್ಯಾರ ರೀ. ಅವರ ಖಾಯಂ ರವಾಸಿ
ನಿಮ್ಮನ್ನು ಅಲ್ಲೇ ನೇಮಕ ಮಾಡಿಸಿದವರು ಅವರೇ, ಸಾರ್ವಜನಿಕರು ಲೆಟ್ರ್ ಬರ್ಸಿದವರು ಅವರೇ.
ಅವರೇ ರೀ ಸರ್. ಹ್ಞೂ ರೀ ಹ್ಞೂ ರೀ ಸರ್. ನನಗೆ ಮ್ಯೂಚುವಲ್ ಮಾಡ್ಕೊಂಬಂದಾರ ರೀ ಅವರು. ನನಗೆ ಅಲ್ಲಿ ಮಾಡ್ತೇನೆ ಅಂತ ಹೇಳಿ ಇಲ್ಲಿ ಈಗ ಇದು ಜಗ್ ಜಗದೀಶ್ವರಿ ಕೋರಿ ಅಂತಿದ್ದಾರೆ ಇಲ್ಲಿ ಮಾಂತೇಶ್ ನಗರ ಮೂರನೇ ಕೇಂದ್ರಕ್ಕೆ.
ಹ್ಞೂ ಮ್ಯೂಚುವಲ್ ಹೆಂಗೆ ಮಾಡ್ಯಾರಿ? ಹ್ಞೂ
ಅವರು ನಾಲ್ಕು ತಿಂಗಳು ಉಳಿದಿತ್ರಿ ಸರ್ ಅವ್ರಿಗೆ ರಿಟೈರ್ಮೆಂಟ್.
ಹ್ಞೂ
ಅವ್ರಿಗೆ ಎರಗಲ್ದವ್ರಿ ಅವ್ರು ಪ್ರಾಪರ್, ಅವ್ರು ಇಲ್ಲಿ ಬರ್ತಿದ್ರು.
ಹ್ಞೂ ಹ್ಞೂ
ಅವರಿಗೇನು ಮಾ ಹಗರ್ಗುಂಡಕ್ಕೆ ತಾಯಿ ಕೋಟಿ ರವಾಸಿ ಮಾಡಿಸಿ ಅವ್ರಿಗೆ ಹಗರ್ಗುಂಡಕ್ಕೆ ಹಾಕಿ ನನಗೆ ಮುದ್ದೇಬಿಹಾಳ ರವಾಸಿ ಮಾಡಿ ನನಗೆ ಮಾಂತೇಶ್ ನಗರ ಜಾಯಿನ್ ಮಾಡ್ಸ್ಯಾರ ಅವ್ರಿಗೆ. ಅದು ಆದರೂ ಆಫೀಸ್ನವರು ನಿನ್ನೆ ಹೇಳ್ಯಾರಿ ಸರ್ ಮಾಧ್ಯಮದವ್ರು ಎಲ್ಲರ ಮುಂದೆ, ನನಗೆ ಆಕಿ ಹೆಂಗೆ ಬಂದಾಳೋ ಏನೋ ಗೊತ್ತಿಲ್ಲ, ಫೇಕ್ ರವಾಸಿ ಅಂತ ಬಂದಾಳ ಆಕಿ. ನಾ ಸಾರ್ವಜನಿಕ ಲೆಟರ್ ಕೊಟ್ಟಿಂದ ಆಕೀಗ ತಹಶೀಲ್ದಾರ್ ಸಾಹೇಬ್ರ ತನಿಖೆ ಮಾಡಿ ಆಕಿಗೆ ಮನ್ಯಾಗ ಕುಂದರ್ಸ್ಯಾರ ಅಂತ ಹೇಳ್ಯಾರ. ಅದು ಏನಾಯ್ತು ನನಗೆ ಗೊತ್ತಿಲ್ಲ ಅಂದಾರಿ. ಅವರೇ ಇದು ಸಿಬ್ಬಂದಿಗೆ ಬರೆದು ಅವರೇ ಜಾಯಿನ್ ಮಾಡ್ಸ್ಯಾರ. ಅವ್ರ ಸಂಘದಾಗ ನಾ ಹದಿನಾರು ವರ್ಷ ಅದೀನಿ ರೀ. ಇದು ಇಲ್ಲಿ ಬಂದಿಂದ ಅವ್ರ ಮಾತು ಕೇಳಿದ್ರೆ ಈ ಥರ ಆಗ್ತಿದ್ದಿಲ್ಲ ರೀ. ನಾ ಅವ್ರ ಮಾತು ಕೇಳಾರ್ದ ಹೋಗಂಗಿಲ್ಲ ಅಂದಿನಲ್ರಿ, ಈ ಥರ ಮಾಡ್ಯಾರ. ರವಾಸಿ ತೆಗೆಸ್ಕೊಟ್ಟಿನಿ ಅಂದ್ರು ನನ್ನ ಮಾತು ಯಾಕೆ ಕೇಳಂಗಿಲ್ಲ ನೀನು, ಹೋಗಂದ್ರೆ ಯಾಕೆ ಹೋಗಂಗಿಲ್ಲ ಅಂತ ನನಗೆ ದಬ್ಬಾಳಿಕೆ ಮಾಡಿ ಕೇಂದ್ರದಾಗ ಬಂದು ನಾಲ್ಕು ನಾಲ್ಕೈದು ಜನ ಕರ್ಕೊಂಡ್ಬಂದು ಭಾಳ ಇದು ಮಾಡಿಂದ ನಾನು ಅದು ಆಡಿಯೋನೂ ಐತ್ರಿ ಸರ್ ನಮ್ದು, ಐತ್ರಿ ಸರ್ ನಮ್ದು.
ಹ್ಞೂ ಎಲ್ಲೈತ್ರಿ ಆಡಿಯೋ? ತೋರ್ಸಿ ಚಾಲು ಮಾಡಿ.
ಏನಂದಿ? ಇಲ್ಲೇ ಇರ್ತೀನಿ, ಹೋಗಂಗಿಲ್ಲ ಅಂದೆ.
ಮತ್ತೆ ಏನು ಮಾಡ್ರಿ ಮೇಡಮ್, ನಡ್ಕೋತ ಹೋಗೋದು ಆಗ್ತೈತೇನ್ರಿ ನನಗೆ? ಅಷ್ಟು ದೂರ ಆರಾಮ ಇಲ್ರಿ. ನೀವೇ ಕರ್ಕೊಂಬಂದು ನೀವೇ ಹಿಂಗೆ ಮಾಡಿದ್ರೆ.
ರೇಣುಕಾ ನೋಡು, ಇಲ್ಲಿ ಇಲ್ಲಿ ಕೇಳು, ನಾ ಹೇಳೋದು ಒಂದು ಸ್ವಲ್ಪ ಅರ್ಥ ಮಾಡ್ಕೊ.
ಹ್ಞೂ ಹೇಳ್ರಿ ಮೇಡಮ್, ಹೇಳ್ರಿ.
ಈಗ ಈಗ ನೋಡು, ಮೊದಲೇ ಆಕಿದು ಫಸ್ಟ್ ಈಗ ಒಂದು ವರ್ಷದ ಹಿಂದನೇ ಅನ್ಕೋತ ಕೂತಿದ್ಲು. ನಾನೇ ಅವ್ರದ್ದು ಒಂದು ಸ್ವಲ್ಪ ಸೊಕ್ಕ ಇಳಿಸ್ಬೇಕಂತ ಹೇಳಿ ಸುಮ್ ಬಿಟ್ಟು ಕಿಶಿಂದ ನಿಂದು ಮಾಡಿದ್ದು ಖರೆ ಐತಿ. ಇರ್ಲಿಲ್ಲ ಅಂದ್ರ ಆಕಿದ ಫಸ್ಟ್ ಮಾಡಿ ನಿಂದ ಹಿಂದ್ರಗಡೆ ಮಾಡಾಕ ನನಗೆ ಬರ್ತಿತ್ತು, ಬರ್ದಿಲ್ಲ ರಂಗಿಲ್ಲ, ಎಲ್ಲಾನು ಬರ್ತಿತ್ತು ನನಗೆ.
ಹ್ಞೂ
ಅವ್ರು ಹಿಂಗೆ ಮಾಡಿದ್ಕೆ ಅವ್ರ ಸೊಕ್ಕ ಮುರ್ಸ್ಬೇಕಂತ ಹೇಳಿ ಅನ್ಕ ಸುಮ್ ಕುಂದ್ರಸಿನಿ, ಸುಮ್ ಕುಂತಾರ. ನಿನಗೆ ಯಾರ ಹೇಳಿದ್ರ ಕೇಳಿದ್ರ ಹಚ್ಕಿ ಮಾತಿಗೆ ಯಾವುದು ಏನೂ ನೀಗಂಗಿಲ್ಲ.
ಏ ಇಲ್ರಿ ಮೇಡಮ್, ನಾ
ನಾ ಹೇಳೋದು ಫಸ್ಟ್ ಅರ್ಥ ಮಾಡ್ಕೋ.
ನಾ ಯಾಕೆ ನಿಮಗೆ ಬಿಟ್ಟು ಯಾರಿಗೆ ಹಿಡಿದು ಕೇಸಿ ಬರ್ತೀನಿ ಏನ್ರಿ ಮೇಡಮ್ ಅವ್ರೆ ನಾನು?
ಇಲ್ಲಿ ಕೇಳು, ಇಲ್ಲಿ ಕೇಳು, ಯಾರ್ಯಾರು ಏನೇನು ಮಾಡ್ಯಾರ ಏನೇನು ಮಾತಾಡ್ಯಾರ ಎಲ್ಲ ನನಗೆ ಗೊತ್ತೈತಿ. ನಾ ಏನು ಮಾಡೀನಿ ನನಗೆ ಗೊತ್ತೈತಿ, ನಿನಗೂ ಗೊತ್ತಿಲ್ಲದ ನಿನಗೆ ಗೊತ್ತಿಲ್ಲಾರ್ದ ವಿಷಯನೂ ನಾ ಮಾಡ್ಕಿಸಿಂದ ಅದು ನಿನಗೆ ಸಜ್ಜು ಮಾಡೀನಿ. ಸುಮ್ ಈಗ ಈ ನಾ ಹೇಳ್ದಂಗೆ ಕೇಳ್ಕೊಂಡು ಹೋದ್ರೆ ನಿನಗೆ ಇನ್ನೂ ಒಂದು ರೀತಿ ಒಂದು ಇನ್ನೂ ಒಂದಿಗೆ ಹೆಚ್ಚಿಗೆ ಐತಿ, ಕಡಿಮೆ ಇಲ್ಲ. ಈಗ ಯಾರೇ ಅವರು ಆಯ್ತು ಇವ್ರು ಆಯ್ತು ಏನಾರೇ ಒಂದು ಅಂದಾರತ್ ಏನರೇ ಒಂದು ಮಾಡ್ಕೊಂಡು ಏನಾರೇ ಮಾಡ್ಕೊಂಡು ಹೋದೆ ಅಂದ್ರೆ
ನಾ ಯಾರು ಕೇಳಿಲ್ರಿ, ಯಾರು ಭೇಟಿ ಆಗಿಲ್ರಿ. ಅವ್ರೊಬ್ರೇ ನನಗೆ ಕೇಳ್ಯಾರ ರೀ. ಯಾರು ಮಾರಿ ನೋಡಿಲ್ರಿ ನಾನು. ನಾ ಒಳ್ಳೆ ಯಾರು ಇದಕ್ಕೆ ಹೋಗಿ ಮನೆಗೂ ಹೋಗಿಲ್ರಿ, ನಾ ಯಾರಿಗೆ ಭೇಟಿನೇ ಆಗಿಲ್ರಿ. ಅವ್ರು ನಿಂಬಕ್ಕ ಒಬ್ಬರೇ ಕೇಳ್ಯಾರ ರೀ ಮೇಡಮ್. ಕೇಳಂದಾರ, ಅದು ಕೇಳಾಕತ್ತೀನಮ್ಮ, ಏನು ಹೇಳ್ತಿ ಹೇಳಂದಲ್ರಿ, ಅಷ್ಟೇ ರೀ.
ಇಲ್ಲಿ ಕೇಳಂದಾರ ಅಂತ ಅಲ್ಲ, ನಾ ಆಕಿ ಕೇಳಂದಾರ ಅಂತ ಕೇಳಿಲ್ಲ ನಾನು, ಕೇಳುನು ಅಂತನೂ ಕೇಳಿಲ್ಲ. ನೀನು ಆಕಿನ ಮುಂದೇನೋ ಅಳು ಅಳು ಅತ್ತಿ ಅತ್ತ, ಅದಕ್ಕೆ ಯಾಕೆ ಅತ್ತಾಳವ ಹಿಂಗೆ ಹಿಂಗೆ ಅಂದ್ ಮಾಡ್ಯಾಳ ಅಂತಕಿ. ನಾ ಏನು ಹೇಳ್ಬಾರ್ದು ಹೇಳಿ ನೀ ಬರಬಾರ್ದು, ಇನ್ನ ಬರ್ಬೇಕಂತ ಅಂದಿನಿ, ಬರೋದ್ರಾಗನ ಹಿಂಗೆ ಬರ್ತೀನವ ಅಂತ ಹೇಳಿದ್ದಕ್ಕನ ಅಷ್ಟ ಅಳುದು ಕರಿದು ಮಾಡಾಕತ್ತಾಳ ಆಕಿ ರೇಣುಕಾ. ಯಾಕ ಕೇಳಂತಂದಿದ್ದೆ ನಾ ಆಕಿ.
ಮಂಜು ಮುಂದೆ ಹತ್ತೀನಿ ಬಿಡ್ರಿ ಮೇಡಮ್. ಮತ್ತೆ ಏನು ಮಾಡೋದು, ನೀವೇ ಕರ್ಕೊಂಬಂದ್ರಲ್ಲ ಮೇಡಮ್ ಹತ್ತು ವರ್ಷಗಟ್ಲೆ ನಾನು.
ಇಲ್ಲ, ನನಗೆ ಗೊತ್ತೈತಿ, ನಾನೇ ಕರ್ಕೊಂಡ್ ಬಂದೀನಿ ಅಂದ್ರೆ ನಿನಗೇನು ಎಲ್ಲಾರ ಒಯ್ದು ಕೊರ್ಯಾಗ ಹೋಗ್ಯಾಕತ್ಯಾರಪ್ಪ, ಹಿಂಗೆ ಮಾಡಾಕತ್ಯಾರ ಇವರು.
ಅಲ್ಲ ಮೇಡಮ್, ಅಲ್ಲ ನಿಮ್ಮ ನಿಮಗೆ ಬಿಟ್ಟು ನಾ ಮತ್ತೊಬ್ರಿಗೆ ಯಾರಿಗಾರ ಹತ್ತು ವರ್ಷಗಟ್ಲೆ ಕುಂತು ನಿಮಗೆ ರೊಕ್ಕ ಕೊಡಂಗಿಲ್ಲ ಅಂದೀನಿ ರೀ, ಕೊಟ್ಟೀನಿ ರೀ. ಮತ್ತೆ ಇಟ್ಟು ಕೇಳಿದ್ರೆ ಕೊಡ್ತೀನಂತೂ ಹೇಳೀನಿ ರೀ. ನಾ ತ್ರಾಸು ಐತ್ರಿ ಬಿದ್ದಿದ್ದು ಒಂದಿಷ್ಟು ನೀವು ನೋಡಿ ಕಣ್ಣಿಲೆ ನೋಡಿರಿ ಮೇಡಮ್ ಅದು ಹೆಂಗಾಗಿದೆ ನಾನು.
ನೋಡೀನಿ, ನಿಂದುನು ನೋಡೀನಿ, ಅವ್ರದ್ದು ನೋಡೀನಿ, ಈಗ ಪರಿಸ್ಥಿತಿನೂ ನೋಡೀನಿ ನಾನು.
ಹ್ಞೂ
ನಂದು ನನ್ನ ಪರಿಸ್ಥಿತಿನೂ ಕೆಟ್ಟ ಮಾಡ್ಯಾರವ, ಸ್ವಲ್ಪ ಅರ್ಥ ಮಾಡ್ಕೊರಿ ಅಂತ ಹೇಳಕತ್ತೀನಿ ಅಷ್ಟೇ ನಿನಗೆ, ಬ್ಯಾರೆ ಏನು ಹೇಳಕತ್ತಿಲ್ಲ ನಾನು.
ಇಲ್ರಿ ಮೇಡಮರ. ಅಲ್ಲ, ಅವ್ರೇನು ದೂರ ಅದಾರ ರೀ ಮೇಡಮರ, ಅಲ್ಲೇ ಅದಾರ ರೀ. ನಾ ಇನ್ನು ಈ ಮೂಲೆ
ಅಲ್ಲ, ದೂರ ನಾ ಹೇಳೋದು ಫಸ್ಟ್ ಅರ್ಥ ಮಾಡ್ಕೊ ನೀನು. ದೂರ ಅದಾರ ಸನೆ ಅದಾರ ಪ್ರಶ್ನೆಕಿಲ್ಲದು, ಒಟ್ಟು ಅಲ್ಲಿದಾಕಿ ಮ ಬರ್ಬೇಕಂತಾಳ, ಬರೋದು ಅಷ್ಟೇ ಕೆಲಸ, ಬ್ಯಾರೆ ಏನು ವಿಚಾರ ಇಲ್ಲ ಅದ್ರಾಗ.
ಹೆಂಗೆ
ಅದೇ ಹೇಳಕತ್ತೀನಲ್ಲ ನಿನ್ಗೆ.
ಅವಾಗ ಯಾಕೆ ನಿಂದಿರ್ಲಿಲ್ಲ ರೀ ಇವ್ರು ಯಾರು?
ಯಾರು
ನಾಲ್ಕು ತಿಂಗಳು ನಾನು ಹೆಂಗೆ ಮಾಡೀನಿ ಡ್ಯೂಟಿ ಎರಡೂ ಕಡೆ ಮಾಡಿ ಒದ್ದಾಡ್ಸತ್ತೀನಿ ರೀ ಸಾಹೇಬ್ರ ಕೈಯಾಗ. ಅಂಜ್ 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 ಇಲ್ಲಿನೂ ಮಾಡ್ಬೇಕು ರೀ, ಅಲ್ಲಿನೂ ಮಾಡ್ಬೇಕು, ಇಲ್ಲಿನೂ ಮಾಡ್ಬೇಕು, ಅಲ್ಲಿ ಮಾಡ್ಬೇಕು. ಅವಾಗ ಯಾರೂ ಎದ್ದು ನಿಂದಿರ್ಲಿಲ್ಲ ರೀ. ಆ ಕೊರಿಯರ್ ಮುಗ್ದಿಂದ ಎದ್ದು ನಿಂತ್ರೆ ನಾ ಏನು ಮಾಡ್ಬೇಕು ರೀ ಮೇಡಮ್ ಈಗ?
ಯಾರು ನೋ ಅಲ್ಲ, ನಾನು ನಿಂದ್ರಿಸ್ತಿದ್ನಲ್ಲ ನಿನಗೆ, ಹಂಗಿದ್ರ ಅವಾಗೆ ಅವ್ರು ಹಾಕಿದ್ದು ನಿಂದ್ರ ನನ್ನ ನನ್ನ ಮನಸ್ನ್ಯಾಗ ಮೊದ್ಲ ಅವ್ರು ಮಾಡ್ಬೇಕು ಅನ್ನೋದಿತ್ತಂದ್ರ ಅವಾಗ ನಿನಗೆ ಹೇಳ್ತಿದ್ದೆ ನಾ, ಹಿಂಗೆ ಐತ್ವಾ ರೇಣುಕಾ, ಹಿಂಗೆ ಮಾಡಮ್ಮು ಹಿಂಗೆ ಮಟ್ಟಮ್ಮು ಅಂತೇಳಿ.
ಮತ್ತೆ.
ನಾ ಬ್ಯಾಡ ಅಂತ ಬಿಟ್ಟಿನಿ. ಈಗ ಪರಿಸ್ಥಿತಿ ನನ್ನ ನಂದು ಸುಮಾರು ತಂದಾರಂತ ನಾನು ನಿನಗೆ ಹೇಳಕತ್ತೀನಿ ಅಷ್ಟೇ, ತಿಳ್ಕೊಬೇಕು.
ನಾ ರೊಕ್ಕ ಕೊಟ್ಟಿಲ್ಲ ಬಿಟ್ಟಿಲ್ಲ, ಹಿಂಗ್ಯಾಕೆ ಮಾಡ್ತಾರೆ ಮೇಡಮರು, ಏನು ನಮ್ಗೆ ಮಾಡ್ತಾರೇನು ನೀನು
ಎದಕ್ ಬೈತಾರ ನಿಮ್ಮ ಮನ್ಯಾಗ? ನೀ ಏನ್ ನಿನಗೆ ಮಾಡೋದಿಲ್ಲ, ಅವ್ರಿಗೆ ಮಾಡೋದಿಲ್ಲ. ಏನ್ ಎಲ್ಲಿದೇನ್ ಏನ್ ಬ್ಯಾರೆ ಏನ್ ಇದು ನಿನಗೇನ್ ಹೌದಪ್ಪ ಇಲ್ಲಿದ್ ಬಿಟ್ಟು ಅಲ್ಲಿಗೆ ಹೋಗು, ಅಲ್ಲಿದ್ ಬಿಟ್ಟು ಇಲ್ಲಿಗೆ ಹೋಗು ಅಂತ ಹೇಳಕತ್ತಿಲ್ಲ.
ಏನು ನೀ ರೊಕ್ಕ ಕೊಟ್ಟಿಲ್ಲೇನು, ಹಂಗೆ ರೊಕ್ಕ ಕೊಡ್ಲಾರ್ದಕ್ಕೆ ಮಾಡ್ತಾರೇನು ಮೇಡಮ್ ನಿನ್ಗೆ ಅಂತ ಕೇಳಿ ಅವ್ರು ಯಾಕಡೆ ಬೇಕಾದಂಗೆ ಎರಡು ದಿನ ಆಯ್ತು ನಾನು ಆರಾಮ್ ತಪ್ಪು ಮಕ್ಕೊಂಡ್ಬಿಟ್ಟೀನಿ ರೀ ನಮ್ಮ ಮನೆ ಸುಟ್ಟ.
ಎಲ್ಲದನ್ನು ಏನಿಲ್ಲ ಏನಿಲ್ಲ ಅದ್ರ ಅದ್ರ ಅದ್ರದ್ದು ಏನೈತಲ್ಲ ಅವ್ರದ್ದು ಅವ್ರದ್ದು ರೊಕ್ಕ ಅವ್ರದ್ದು ರೊಕ್ಕ ಕೊಡ್ಸಮ್ಮ ಅವ್ರಿಗೆ. ನಿಮ್ದು ನಿಮ್ದು ಏನೈತಿ ನಿಮ್ದು ಮಾಡ್ಕೊಳಕತ್ತಿ, ನಿಂದು ಏನೈತಿ ನೀ ಮಾಡ್ಕೊಳಕತ್ತಿ.
ಏನು ಬ್ಯಾಡ್ರಿ ಮೇಡಮ್, ಅವ್ರ ರೊಕ್ಕನೂ ಬೇಡ ಏನು ಬೇಡ ಮೇಡಮ್. ನನಗೆ ರೊಕ್ಕ ಪಕ್ಕ ಏನು ಬ್ಯಾಡ್ರಿ ಮೇಡಮರ, ಕೈ ಮುಗಿತೀನಿ ರೀ ನಿಮ್ಗೆ.
ಅಲ್ಲೇ ವಿವಿಸಿಬಲ್ಲಿ
ನೀವು ಹೊಡೆದ್ರು ಅಷ್ಟು ಪರವಾಗಿಲ್ಲ ರೀ, ಹೊಡ್ಸ್ಕೊತೀನಿ ರೀ. ನನಗೇನು ಹೇಳಬ್ಯಾಡ್ರಿ ಮೇಡಮರ, ನನಗೆ ಕಳ್ಸಿ ಮನೆಗೆ ಕಳ್ಸಿಬಿಡಿ, ನೌಕರಿನೇ ಬ್ಯಾಡ್ರಿ ನನಗೆ.
ಇಲ್ಲ, ನಾ ಮನಿಗೆ ನಾ ಯಾಕೆ ಕಳ್ಸಕ್ ಹೋಗ್ಲಿ?
ಇಲ್ಲ ಮನೆಗೆ ಕಳ್ಸಿಬಿಡ್ರಿ, ನಾ ಹಗರ್ಕೊಂಡು ಹೋಗೋದು ಬ್ಯಾಡ್ರಿ, ಇಲ್ಲಿ ಮಾಡೋದು ಬ್ಯಾಡ್ರಿ.
ಮನಿಗೆ ಕಳ್ಸಕ್ ನಾನು ಅಲ್ಲ, ಮನಿಗೆ ನಾ ಕಳ್ಸಂಗಿಲ್ಲ, ಮನಿಗೆ ನಾ ಕಳ್ಸಂಗಿಲ್ಲ.
ನನಗೆ ಅದು
ಈಗ ನಾ ಏನ್ ಮಾಡೀನೇನೋ ನನಗೆ ಗೊತ್ತೈತಿ, ನಾ ಅಷ್ಟೇ ಮಾತಾಡಕ್ಕೆ, ಉಳ್ಕಿದ್ ಮಾತಾಡಕ್ ಹೋಗಂಗಿಲ್ಲ ನಾನು. ನಾ ಯಾಕೆ ಮಾತಾಡಕ್ ಹೋಗ್ಲಿ ಅದಕ್ಕೆ? ನಾ ಎಷ್ಟೇ ಆಗ್ಲಿ ನೀವು ಇನ್ನ ನಿನಗೆ ವಿಶ್ವಾಸ ತಗೊಂಡ ಹೇಳಾಕತ್ತೀನಿ ನಾನು.
ಅಲ್ರಿ, ನಾನು ಮಾಡಾಕಿದ್ರೆ ನಿಮಗೆ ಬಿಟ್ಟು ಕೇಸಿ ಯಾರಿಗೆ ಕರ್ಕೊಂಬ ನಿಮ್ಮ ಮ್ಯಾಲೆ ತಪ್ಪಾಕುಂತಿ ಹತ್ತು ವರ್ಷ ಹಾಂ ನಿಮ್ಮ ನಿಮ್ಮ ಕೈಲೇನೆ ಆಗಲಿ ಅಂತ ಕೇಸಿ ನಿಮಗೆ ನಿಮ್ಮ ನಿಮ್ಮ ಕೈಲೇನೆ ಮಾಡ್ಕೊಂಬಂದೀನಿ ರೀ.
ನಾ ಹಂಗ
ಅಂತ ಈ ಥರ ಮಾಡ್ತಾರಲ್ಲ, ಏನು ಮಾಡ್ಬೇಕು ಹೇಳ್ರಿ ಮೇಡಮ್ ನೀವು.
ಮತ್ ನಾ ಎಲ್ಲಿ ಇಲ್ಲ ನಿನಗೆ ಹೇಳು. ನೀ ನಾ ನನ್ನ ಕೈಲೇ ಬಂದಾಳತನ ಇಲ್ಲಿಗಲ್ ಇದ್ರೂ ರವಾಸಿ ತೆಗಿಸ್ಕೊಟ್ಟಿನಿ ನಾನು. ಇನ್ನ ಹತ್ತು ವರ್ಷ ಹೋದ್ರೂ ಇಲ್ಲಿಗಲ್ ಐತದ ಗೊತ್ತೈತೆ ನಿನಗೆ?
ಮತ್ತು ಮಾಡಿ ಮಾಡಿಲ್ಲ ಅಂತ ಅದೇನು ಅನ್ರಿ ಮೇಡಮ್, ಮಾಡಿ ಅಂತ ನೆನ್ಸಾಕತ್ತೀನಿ ಇಲ್ರಿ ನಾನು.
ನಿನಗೆ ಮತ್ತೆ ನಿನಗೆ ನೀ ಏನ್ ನೆನ್ಸಕತ್ತೀನಿ ನೀ? ಏನ್ ನಾ ಎಲ್ಲದಕ್ಕೂ ಎಲ್ಲದಕ್ಕೂ ನಿನಗೆ ಸಾಥ್ ಕೊಡ್ತೀನಿ, ತಯಾರು ಏನೇ ಇದ್ರು ಅದಕ್ಕೆ ಸದ್ ಸಜ್ಜದಿನಿ ಅಂತ ಹೇಳಾಕತ್ತೀನಿಲ್ಲ.
ಏನು ಏನಾರು ಮಾಡಿರಿ ಮೇಡಮ್, ನನಗೇನು ನಿಮ್ಮ ಕೈಯಾಗ ಐತೆ ನೋಡಿರಿ, ಏನು ಮಾಡ್ತೀರಿ ಮಾಡಿ.
ಹ್ಞೂ ಇಲ್ಲ, ನಾ ಅದಕ್ಕೆ ಹೇಳಾಕತ್ತೀನಿ ನಿನಗೆ.
ಮನೆಗೆ ನಾನು ನಾ ಮಾತ್ರ ಹೋಗುದಿಲ್ಲ ರೀ ಮೇಡಮ್, ಕೈ ಮುಗಿತೀನಿ ರೀ, ನನ್ನ ಮನೆಗೆ ಕಳ್ಸ್ಬಿಡ್ರಿ. ನೌಕರಿನ ಬ್ಯಾಡ ಅನ್ನಕತ್ತೇನೆ ರೀ ನನ್ನ ಗಂಡ ಮನೆ ನಿನ್ನೆ ಸುಟ್ಟ ಊಟ ಏನಿಲ್ಲ.
ಇಲ್ಲ, ನಾ ಮ್ಯಾಲ ವಿಶ್ವಾಸ ಇಟ್ರೆ ನಾ ಅನುಕೂಲ ಮಾಡಿ ಕೊಡ್ತೀನಿ ಅಷ್ಟೇ. ಅನುಕೂಲದ ತಿಳ್ಕೊನಿ, ಮತ್ತೊಂದು ಬೇರೆ ಏನು ಬೇಕಾಗಿಲ್ಲ ಈಗ ಸದ್ ನಾ ಹೇಳುದು.
ನಾನು ಮೂರು ನಾಲ್ಕು ತಿಂಗಳು ತೆಗಿಬೇಕಂದ್ರೆ ನನ್ನ ನನಗೆ ಗೊತ್ತು ರೀ ನನಗೆ.
ಹ್ಞೂ ನಾ ನಿನಗೆ ಹಚ್ಚಿನಿ. ಯಾ ಅಲ್ಲ, ನಾನು ನೀನು ಏನು ಮಾಡೀವಿ ನನಗೆ ನಿನಗೆ ಗೊತ್ತೈತಿ. ಉಳ್ಕಿದವ್ರು ತಗೊಂಡು ನಾ ಏನು ಮಾಡಕ್ಕೆ ಹೋಗ್ಲಿ?
ಇಲ್ರಿ ಮಂಜುಗೆ ಮಂಜು
ಸುಮ್ಮನೆ ಹೇಳ್ತಾರ ಕುಂಡಿರ್ತಾರ. ಏನು ಅದು ಏನು ನೀ ಮಾರುತಿ ನಗರಕ್ಕೆ ಹಾಕಿದ್ದಿ ಮೊದ್ಲು, ಮಾರುತಿ ನಗರಕ್ಕಿನ್ನ ದೂರ ಐತೆ ಅದು. ಯಾವತ್ತು ಮುದ್ದೆಬಾಳಂದು ಮುದ್ದೆಬಾಳಂದು ಸೇರ್ಸಿನಿ ಮುಗೀತದ್ರ ಕೆಲಸ, ಬ್ಯಾರೆ ಏನೂ ಇಲ್ಲ ಅದ್ರಾಗತ್ ನಾ ನಿನಗೆ ಹೇಳಾಕತ್ತೀನಿ.
ನಾನು
ನೀನು ಅರ್ಥ ಮಾಡ್ಕೋಬೇಕು
ನಾನು ಎರಡು ಲಕ್ಷ ಗಟ್ಟಲೆ ಹಾಳಾಗೀನಿ ರೀ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆ ರವಾಸಿ ಈ ರವಾಸಿ ಅವ್ರಿಗೆ ಕೊಟ್ಟು ಈಗ ಶಿವ ಶಿವ ಅಂತ ಬಂದು ಕುಂದ್ರಬೇಕು, ಕುಂದ್ರಿಸ್ಕೊಡಂಗಿಲ್ಲ ಅಂದ್ರೆ ಮತ್ತೆ ಏನು ಮಾಡ್ಬೇಕು ಮೇಡಮ್? ನಾ ರೊಕ್ಕ ಕೊಟ್ಟಿಲ್ಲಪ್ಪ ಅಂದ್ರೆ ನಾ ಕೊಡು ಅಂದ್ರೆ ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಅಂತ ಹೇಳಿ ದೊಡ್ಡ ಮನ್ಸು ಮಾಡ್ಕೊಂಡು ನೀವು ಕೊಟ್ಟರು ತೊಗೊಂಡಿರಿ, ಹೇಳಿಲ್ರಿ ಮತ್ತೆ ಆಟ್ ಕೊಡು, ನೀವು ಅಂದಾಟ್ನು ಕೊಟ್ಟಿನಿ ರೀ, ಮಾಡೇನಿ ರೀ, ಮತ್ತೆ ರೊಕ್ಕನೂ ಕೊಟ್ಟಿಲ್ಲವ ಆಕಿ ಏನಾರ ಅಂದ್ರೆ ಅದೊಂದು ಮಾತು
ನೋಡೋದು. ಅಲ್ಲ, ನಿನಗೆ ಆಕಿ ಕೊಟ್ಟಿದ್ ರೊಕ್ಕ ಕೊಡ್ತೀನಿ ಅಂತ ಹೇಳ್ತೀನಲ್ಲ ನಾನು, ನಾನೇ ಹೇಳಾಕತ್ತೀನಲ್ಲ ನಿನಗೆ.
ಏನು ಮಾಡ್ರಿ
ಅವ್ರು ಇವ್ರು ಯಾಕೆ ಹೇಳ್ಬೇಕು?
ಯಾರು ಕೊಟ್ಟಿದ್ರು ರೊಕ್ಕ ರೀ ಮೇಡಮ್?
ನೀನು ನಿನಗೆ ಆಕಿ ಕೋರಿಗೆ ಕೊಟ್ಟಿದ್ ರೊಕ್ಕನ?
ಹಾಗೇನು ಇಪ್ಪತ್ತು ಸಾವಿರ ಬಿಡ್ರಿ ಮೇಡಮ್, ನನಗೆ ಎಷ್ಟು ಖರ್ಚಾಗಿ ಮಾಡಿ ಗೊತ್ತೈತಿಲ್ಲ ರೀ ಮೇಡಮ್ ನಿಮ್ಗೆ? ಎಷ್ಟು ದಿನ ಗಟ್ಟಲೆ ಹತ್ತು ವರ್ಷ ಗಟ್ಟಲೆ.
ಹೌದು ಗೊತ್ತೈತಿ. ಮತ್ತೆ ಮಾಡಿದಿ, ಮಾಡಿಸ್ಕೊಂಡಿದಿ, ಆಗೈತಿ. ಅದ್ರ ತಗೊಂಡು ಏನು ಮಾಡೋದೈತಿ ಈಗ?
ಈಗ ಅಲ್ರಿ ರವಾಸಿ ರವಾಸಿ ಇದ್ರಿ ಮೇಡಮ್ ಅವ್ರ, ಯಾವ ರವಾಸಿ ಈ ರವಾಸಿ ಅಲ್ಲಿ ತಿರ್ಗಾ ಇಲ್ಲಿ ತಿರ್ಗಾಡು ಸಾಕು ಸಾಕಾಗಿ ಹೋಗೈತಿ ನನಗೆ, ಹಂಗೆ ಮಾಡೀನಿ ನಾನು.
ಹೌದು, ಈಗ ನಿಂದ್ರೆ ಈಗ ಸದ್ ಹಗರ್ಗೊಂಡಿದ್ರೆ ಅವಾಸಿನೇ ಇರ್ಲಿಕ್ಕಂದ್ರೆ ಎಲ್ಲಿ ಮಾಡ್ತಿದ್ ನೀನು ಹೇಳಿ ನೋಡೋಣ ಆಕಿದು.
ಮತ್ತು ಮಾಡಿಸ್ಕೊಟ್ಟೆ ಅಂತ ನೀವೇ ಮಾಡಿಸ್ಕೊಟ್ರಿಲ್ಲ ರೀ ಮೇಡಮರ.
ಮತ್ತ ಅದಕ್ಕೆ ಹೇಳಕತ್ತೀನಿ ನಾನು. ನಾನು ಹ್ಯಾಂಗ್ ಬೇಕ ಹ್ಯಾಂಗ ಯಾರಿಗ್ ಬೇಕ ಅವ್ರಿಗೆ ಯಾವಾಗ ಬೇಕ ಅವಾಗ ಮಾಡಿ ಕೊಟ್ಟಿನಿವ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗೋದ್ ಬೇಡ. ನಾವು ನೀವು ಚಂದಾಗಿರೋನು. ಒಂದ್ ಏನ್ ಕಂಡಪಟ್ಟಿ ನಿನಗ ಲುಕ್ಸಾನ್ ಆಗೋದ್ ಲೆಕ್ಕ ಮಾಡಂಗಿಲ್ಲ, ಇನ್ನ ನಿನಗ್ ಲಾಭದ ಲೆಕ್ಕನೇ ಮಾಡಿ ಕೊಡ್ತೀನಿ ಅಂತ ನಾ ಹೇಳ್ತೀನಿ. ನೀ ಇರ್ಸಕ್ ಬಿದ್ದು ನಾ ಇಲ್ರಿ ಇಲ್ಲೇ ಇರ್ತೀನಿ, ಇಲ್ಲೇ ಹೋಗ್ತೀನಿ, ಇಲ್ಲೇ ಮಾಡ್ತೀನಿ ಅಂದ್ರೆ ನಿನ್ನ ಇಷ್ಟ ಅದು, ನಾ ಏನು ಹೇಳಕ್ ಬರಂಗಿಲ್ಲ.
ನಾ ಹೇಳಾಕತ್ತೀನಿ ರೀ ಮೇಡಮ, ನನ್ನ ನನ್ನ ನೌಕರಿನೇ ಬ್ಯಾಡ್ರಿ, ಮನೆಗೆ ಕಳ್ಸ್ಬಿಡ್ರಿ, ನಿಮ್ಮ ಮನ್ಯಾಗ
ನಿನ್ನ ಇಷ್ಟ ಅದು, ನೌಕರಿ ಬ್ಯಾಡ ಬೇಕು ನಿನ್ನ ಇಷ್ಟ ಅದು, ನಾ ಕೇಳಂಗಿಲ್ಲ ಅದನ್ನ. ನೌಕರಿ ಬಗ್ಗೆ ನಾ ಮಾತಾಡಂಗಿಲ್ಲ. ನಿನಗೊಂದ್ ನಾ ಅನುಕೂಲ ಮಾಡಿ ಕೊಡ್ತೀನಿ ಅಂದಿಂದ ಮುಗಿದೋಯ್ತು. ನೀ ಏನಿದು ಇಲ್ಲಿ ಎಲ್ಲಿ ಓಂ ಶಾಂತಿ ಬಲ್ಲಿ ಎಮ್ ಎಸ್ ಪಿ ಸಿ ಐತಲ್ಲ, ಅಲ್ಲೇ ರೂಮ್ ಹಿಡಿಸ್ಕೊಡ್ತೀನಿ ನಿನಗೆ, ಆಯ್ತಾ? ಇನ್ನ ಏನ್ ಮಾತಾಡ್ಬೇಕು ಹೇಳು. ನಿನಗೆ ಈ ಕಡೆ ಎಟ್ಟೈತಿ ಈ ಕಡೆ ಎಟ್ಟೈತಿ ನಿನಗೆ ಹೋಲಕ್ಕ?
ಆರಾಮಿಲ್ಲ ಅಲ್ಲಿಂದ ಬಂದೀನಿ ರೀ, ಬಂದು ನಾಲ್ಕು ತಿಂಗ್ಳು ಆಗೀನಿ ರೀ.
ಮಾಡೀನಿ ಅಲ್ಲ, ಮಾಡೀನಿ ಕೊಟ್ಟಿನಿ, ಮಾಡೀನಿ ಕೊಟ್ಟಿನಿ ತಗೊಂಡಿನಿ ಅಂತಿಂದ್ರ ನನಗೇನೇನು ಕಂಡಪಟ್ಟಿ ತಂದ್ ಕಿಸಿನ್ ನನಗೆ ಹೊರ್ಸ್ ಕೊಟ್ಟಿ ನೀ ಏನಾರೇ?
ಮತ್ತು ಹಂಗಲ್ಲ ರೀ ಮೇಡಮ್, ಅಲ್ಲಿದು ಇಲ್ಲಿದು ನೋಡಿ ಆರಾಮಿಲ್ಲಕ್ಕೆ ಮಾಡಂಗಿಲ್ಲ ರೀ ಮೇಡಮ್.
ಹ್ಞೂ ಮತ್ತೆ ಒಂದ್ ರೂಪಾಯಿ ಕೊಟ್ಟಿಲ್ಲ ನೀ ನನಗೆ, ಗೊತ್ತೈತನ ನೀನು? ನಿಂದ ನಿನ್ ದಿನಾನು ನಾ ಏನೂ ಕಂಡಿಲ್ಲ.
ನಾ ರೊಕ್ಕನೇ ಕೊಟ್ಟಿಲ್ಲ ರೀ ಮೇಡಮರ.
ಯಾರಿಗೆ ಕೊಟ್ಟಿದ್ದಿ?
ಹಂಗಂದ್ರೆ ಹ್ಯಾಂಗೆ ರೀ ಮೇಡಮ್, ಯಾರಿಗೆ ಕೊಟ್ಟು ನಾನು ನನ್ನ ಗಂಡ ಮುಂದೆ ಹಂಗೆ ಅಂದ್ರೆ ಮತ್ತೆ ನಾಯಿ ನನಗೆ ಹೊಡ್ದಾನ್ರಿ ಮನ್ಯಾಗ.
ಅಲ್ಲ ಮತ್ತೆ ಕೆಲಸ ಮಾಡ್ಕೊಂಡಿದ್ದಿ ಕೊಟ್ಟಿದ್, ನನಗೆ ಕೊಟ್ಟಿದ್ದು ಹೇಳಿ, ನೀ ಪರ್ಸನಲ್ ನನಗೇನು ಕೊಟ್ಟಿದ್ದು ಹೇಳವ?
ಮತ್ತೆ ಕೇಳ್ಬೇಕಿಲ್ಲ ರೀ ಮೇಡಮ್ ಅವ್ರು, ನೀವು ನಾನು ಕೊಡಂಗಿಲ್ಲ ಅಂದಿದ್ದಲ್ಲ ರೀ ಮೇಡಮ್, ನೀವು ಕೊಟ್ಟಿಲ್ಲ ರೀ.
ಏನ್ ಕೇಳ್ಬೇಕು ನಿನಗೆ? ನಿನಗೇನು ಕೇಳ್ಬೇಕು ನಾನು ಗೊತ್ತಾಗಲ್ಲ ನಿಮ್ಗೆ, ಅರ್ಥ ಮಾಡ್ಕೊಳಕ್ ಆಗಲ್ಲ.
ಅಲ್ರಿ ಮತ್ತು ನಾನು ನಿಮ್ಗೆ ಐವತ್ತು ಸಾವಿರ ಕಟ್ಟಿ ನಾ ಹತ್ತು ವರ್ಷ ಐದಾರು ವರ್ಷ ಗಟ್ಟಲೆ ಬಿಟ್ಟಿನಿ ರೀ ಮೇಡಮ್ ಅವ್ರೆ, ಮಾಡ್ತಾರೆ ಇವತ್ತಲ್ಲ ನಾಳೆ. ಕೊಟ್ಟಿಲ್ಲ ಅಂದ್ರೆ ಮತ್ತೆ ನಾಳೆ ನಾಳೆ ಕೊಟ್ಟಿಲ್ಲ ಅಂದ್ರೆ ನನ್ನ ಗಂಡ ಬಿಡ್ತಾನೆ ಏನು ರೀ ಮೇಡಮ್?
ಕೆಲಸ
ಏನು ಕೊಟ್ಟಿಲ್ಲ ಅದಕ್ಕೆ ಮೇಡಮ್ ಹಿಂಗೆ ಮಾಡಾಕತ್ತ ಅಂದ್ರೆ ಏನು ಅಲ್ರಿ?
ಕೆಲಸ ಮಾಡಾಕತ್ತಿ ಅಲ್ಲ, ಕೆಲಸ ಮಾಡಾಕತ್ತೀವಿ, ಕೆಲಸ ಮಾಡೋರು ತಗೊಂಡ್ ಕಿಸಿನ್ ಟ್ರಾನ್ಸ್ಫರ್ ಆಗಿ ಹೋದ್ರ ಅವ್ರು ಹಿಂದಿಂದ ಓಡಾಡ್ಕೊತ ಹೋಗ್ತಾರ ಯಾರನ್ನ?
ಹಂಗಲ್ರಿ ಮೇಡಮ್ ಅವ್ರು, ನಾನು ಅವ್ರ ಕೈ ಕೊಟ್ಟಿನಿ ಏನ್ರಿ, ಕೊಟ್ಟೆ ಇಲ್ಲ ಅಂದ್ಬಿಟ್ರಲ್ರಿ ಮೇಡಮ್. ಹಿಂಗೆ ನಾಳೆ ನನ್ನ ಗಂಡ ಮುಂದೆ ಅಂದ್ರೆ ನನಗೆ ಅದನ್ನು ಮುಂದೆ ಮತ್ತೆ ಎಲ್ಲರೂ ಹೋಗಿ ನಾ ಉರ್ಲ್ ಹಾಕೋಬೇಕಾಕೈತ್ರಿ ಮತ್ತೆ ನಾನು.
ನನಗೆ ಹೇಳಾಕತ್ತೀನಿ ನಾನು. ಎದಕ್ಕೆ ಯಾವ ಎದಕ್ಕೆ ಉರ್ಲಾಕೋತೀನಿ ನೀನು? ಯಾರಿಗೆ ನೀ
ಅಲ್ಲ ನೀವು ಅಂದ್ರಲ್ರಿ ಮೇಡಮ್ ಈಗ ಒಟ್ಟು ಏನು ಕೊಟ್ಟಿವ ನನಗೆ ತಂದ್ಬಿಟ್ರೆ ಮತ್ತೆ.
ನೀ ಮಾ ನೀ ಮಾಡೋ ಮಾತಿಗೆ ನೀ ಮಾತಾಡೋ ಮಾತಿಗೆ ನಾವು ಏನ ಅಂತಾರಲ್ಲ ಹಂಗದಂಗ ಆಕೈತಿ ಈಗ ರೇಣುಕಾ ಹಂಗಂದ್ರ.
ಇಲ್ರಿ ಮೇಡಮ್, ನೀವೇ ಅಂದ್ಬಿಟ್ರಲ್ರಿ ಈಗ ಏನು ಕೊಟ್ಟಿವ ನನಗೆ ಅಂದ್ಬಿಟ್ರಿ, ಅದಕ್ಕೆ ಮತ್ತೆ ಹಂಗೆ ಅನಿಸ್ತೈತಿ.
ಹೌದು, ಮತ್ತೆ ನನಗೆ ಏನು ಕೊಟ್ಟಿ ಹೇಳು? ಒಂದ್ ರೂಪಾಯಿ ಕೊಟ್ಟಿಯಾ ನೀ ಮ್ಯಾಲ ನನ್ಗೆ? ಏನಾರ ಹಿಂಗೆ ತಗೋರಿ ನೀವು ಮಾಡ್ರಿ, ನೀವ್ ಏನಾರ ಇಲ್ಲಿ ತನ ಇಷ್ಟೆಲ್ಲ ಮಾಡೀರಿ, ನನಗೆ ನನಗೆ ಕಷ್ಟ ಆಗಿತ್ತು, ನನಗೆ ತೊಂದ್ರೆ ನೀಗ್ಸಿರಿ, ಏನಾರ ಮಾಡ್ರಿ ಅಂತ ಒಂದು ಮಾತು ಮಾತಾಡಿ.
ಮೇಡಮ್ ಅಲ್ರಿ ಅಯ್ಯೋ ಮೇಡಮ್, ಮತ್ತೆ ನಿಮಗೆ ಹೇಳಿನಿಲ್ಲ, ನೀವು ಎಷ್ಟು ಹೇಳ್ತೀರಿ ಮೇಡಮ್ ಕೊಡ್ತೀನಿ ಅಂದೀನಿ ರೀ. ಮತ್ತೆ ಮೊನ್ನೆ ಮೊನ್ನೆ ಮಂಜು ಸಲ ಮೂವತ್ತು ಸಾವಿರ ಕೊಟ್ಟೀನಿ ರೀ. ಮತ್ತು ನಿಮಗೆ ಅಲ್ಲಿ ಬಂದು ಒಂದು ಇಪ್ಪತ್ತು ಮೂವತ್ತು ಅಲ್ಲಿ ಮೂವತ್ತು ಕೊಟ್ಟೀನಿ ರೀ, ಕೊರಿಯಕ್ಕಾಗಿ ಇಪ್ಪತ್ತು ಕೊಟ್ಟೀನಿ ರೀ ಮೇಡಮ್. ಮೊದಲು ನಿಮ್ಮ ಕಡೆ ಐವತ್ತು ಅದಾವೆ ರೀ. ರೊಕ್ಕನೇ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಗಂಡ ಏನು ಮಾಡಿ ಅಂದ್ರೆ ಏನು ಮಾಡಿರಿ ಮೇಡಮ್?
ಹ್ಞೂ ಭಾರಿ ಅದಿ ಬಿಡವ ನೀನು. ಕೊರಿಯಾಕ ಕೊಟ್ಟಿನಿ, ಅಲ್ಲಿ ಕೊಟ್ಟಿನಿ, ಇಲ್ಲಿ ಕೊಟ್ಟಿನಿ, ಮತ್ತೆ ಅಲ್ಲೇನು ಮ ಏನು ಕಾಗದ ಪತ್ರ ಏನು ಇರ್ಲಾರ್ದೆ ಏನೇನು ಮಾಡಿದ್ದು ಗೊತ್ತಿಲ್ಲ ನಿನಗೆ ಮಾತಾಡಕ್ಕೆ ಈಗ.
ಇಲ್ಲ ಅಲ್ಲ ಮಾಡೀನಿ ಮೇಡಮ್, ಅವ್ರು ಮಾಡಿಲ್ಲ ಹಾಕಿದ್ದು ನೀವು ಕೊಟ್ಟೇ ಇಲ್ಲ ಅಂದ್ಬಿಟ್ರಲ್ರಿ, ಯಾರು ಕೈ ಕೊಟ್ಟಿನಿ ಅಂತಂದ್ರೆ.
ಹೌದು, ನೀ ನನಗೆ ಕೊಟ್ಟಿಲ್ಲಲ್ಲ, ನಾ ಅದನ್ನ ಹೇಳಕತ್ತೀನಿ ನಿನಗೆ. ನೀ ಕೆಲಸ ಮಾಡ್ಕೊಂಡು ಬಿಡು, ಕೊಟ್ಟಿದಿ, ತಹಸೀಲ್ದಾರ್ ಕೊಟ್ಟಿದಿ, ರವಾಸಿ ತಕ್ಕೊಂಡಿದಿ, ಅಲ್ಲಿ ಕೊಟ್ಟಿದಿ, ಇಲ್ಲಿ ಕೊಟ್ಟಿದಿ, ಅಲ್ಲಿ ಹೋಗಿದಿ, ಇಲ್ಲಿ ಹೋಗಿದಿ, ಕೋರಿಯಾಕ ಕೊಟ್ಟಿನಿ ಅಂದ್ರೆ ನಾ ನನಗೇನೈತಿ ಹೇಳಿ, ನನಗೇನು ಮಾಡಿದಿ?
ಅಲ್ರಿ ಮೇಡಮ್ ಅವ್ರ, ನಾ ಹೇಳಾಕತ್ತೀನಿ ರೀ ಮೇಡಮ್ ಅವ್ರ, ಕೊಟ್ಟೇ ಇಲ್ಲ ಅಂತಂದ್ರೆ ನೀವು ರೊಕ್ಕ ಯಾರಿಗೆ ಕೊಟ್ಟಿಲ್ಲ ನಾ?
ಹ್ಞೂ ಮತ್ತೆ ಮತ್ತು ನಾ ನೀ ನಾನು ಹೌದು, ನೀ ಪರ್ಸ್ನಲ್ ಆಗಿ ನೀವು ತಗೋರಿ ಅಂತ ನನಗೇನು ಕೊಟ್ಟಿರಿ ಹೇಳಿ ನೀನು.
ಹೇಳ್ಬೇಕು ರೀ ಮೇಡಮ್. ನೀವು ಹೇಳ್ಬೇಕಿಲ್ಲ ರೀ, ಇಷ್ಟು ಆಕೈತಿ ಇಟ್ಟಿಲ್ಲ ಅಂತ ನಾನು ಕೊಡಂಗಿಲ್ಲ ನಿಮ್ಗೆ.
ಏನು ಹೇಳ್ತಾರ ಹೇಳಕ್ಕೇನು ತಿಳಿಯಂಗಿಲ್ಲ ನಿಮಗೆ? ಹೇಳಕ್ಕೆ ಹೇಳ್ಬೇಕಿಲ್ರಿ ಕೇಳ್ಬೇಕಿಲ್ರಿ ಅಂತ ಇಟ್ಟೆಲ್ಲ ಇಟ್ಟೆಲ್ಲ ತಿಳಿತೈತಿ ಈಗ ಬಂದಿಂದ ಅದು ತಿಳಿಯಂಗಿಲ್ಲ ಈಗ.
ಇಲ್ಲ ರೀ ಮೇಡಮ್, ನೀವು ಹೇಳಾಕತ್ರಿ ಅದಕ್ಕೆ ಅಂದ್ಬಿಟ್ಟೆ ಅಂದಿನಿ ರೀ ಮೇಡಮ್. ನೀವು ನೀವು ಬೈದು ಪರವಾಗಿಲ್ಲ, ನಾ ಬೈಸ್ಕೊತೀನಿ ರೀ.
ಹ್ಞೂ
ನೀವು ರೊಕ್ಕನೇ ಕೊಟ್ಟಿಲ್ಲ ಮತ್ತು ನನ್ನ ಗಂಡ ಏನು ಹೇಳ್ಬೇಕು?
ಹ್ಞೂ ಮತ್ತು ನಾ ಯಾಕೆ ಬೈಯಕ್ಕೆ ಹೋಗ್ಲಿ ನಿನಗೆ? ಬೈ ನಾ ಯಾಕೆ ಬೈಯಕ್ಕೆ ಹೋಗ್ಲವ? ಬೈದು ಹೇಳೋದು ಕೇಳೋದು ಏನೂ ಇಲ್ಲೇ ಇಲ್ಲ ಅದ್ರಾಗ.
ಅಲ್ಲ, ನೀವು ನೀವು ರೊಕ್ಕನೇ ಕೊಟ್ಟು ಅಂದ್ಬಿಟ್ರಿ. ಮತ್ತು ಅವ ನಮ್ಮ ನನ್ನ ಗಂಡ ಮುಂದೆ ಹಿಂಗೆ ಅಂದ್ರೆ ಅಂದ್ರೆ ಅವ ಏನು ಮನ್ಯಾಗ ಇಟ್ಕೋತಾನೇನು ರೀ ಮೇಡಮ್? ನನಗೆ ಕೊಟ್ಟಿದ್ದು ರೊಕ್ಕ ಏನು ಮಾಡಿ ಬೋಸಡಿ ಅಂತ ಕೇಳಿದ್ರೆ ಏನು?
ಹ್ಞೂ ಏನಾಗ್ಯದ
ಕೊಟ್ಟಿದ್ರು ಕೊಟ್ಟಿದ್ದು ಕೊಟ್ಟು ಕಳ್ಸೀನಿ, ನೀವು ಮೇಡಮವ್ರು ಕೊಡ್ಲಾರ ರೊಕ್ಕ ಏನು ಮಾಡಿದ್ರಿ ಏನು ಹೇಳ್ರಿ ನಾನು.
ಮತ್ತೆ? ಹೌದು, ಮತ್ತೆ ಈಗ ನನಗೆ ಕೊಡ್ಬೇಕಿಲ್ಲ ಮತ್ತೆ?
ಮೇಡಮ್ ನಿಮ್ಮ ಕೈಯಾಗ ಕೊಟ್ಟಿನಿ ಇಲ್ಲ ರೀ ಮೇಡಮ್, ನಾ ಮತ್ತೊಬ್ರ ಕೈಯಾಗ ಕೊಡಕ್ಕೆ ಹೋಗಿಲ್ಲ ಏನು ರೀ?
ನಮ್ಮ ಕೈಯಾಗೆ ಕೊಟ್ರೆ ಮತ್ತೆ ಕೆಲಸ ಮಾಡೋರಿಗೆ ಕೊಡದೆ ಕೊಡ್ಲಾರ್ದೆ ಮಾಡ್ತಾರೆ ಏನಲ್ಲಿ?
ಅದೇ ರೀ ಮೇಡಮ್, ನೀವು ಕೆಲಸ ಮಾಡ್ಸಿರಿ ಮಾಡ್ಸಿಲ್ಲ ಅನ್ನಕತ್ತಿಲ್ಲ ರೀ.
ಹ್ಞೂ
ನೀವು ಏಟ್ ಕೊಟ್ರಿ ಏಟಿಲ್ಲ, ಇನ್ನೂ ಇಷ್ಟು ಕೊಡವ ಅಂದ್ರೆ ಮತ್ತೆ ಕೊಡ್ತಿದ್ನಿಲ್ಲ ರೀ ಮೇಡಮ್. ನಾ ಹೇಳಿದ್ರಿ ಇಷ್ಟು ಐತವ ಕೊಡು ಅಂತಾರೆ ಕೊಡ್ತಿದ್ದೇನೆ ರೀ. ನೀವು ಐತವ ಆಯ್ತು ಮುಗೀತು.
ಈಗ ಆಯ್ತು ಬಿಡು. ಈಗ ನೀ ಎಷ್ಟು ಎಷ್ಟರ ಇರಲಿ ಎಷ್ಟರ ಬಿಡಲಿ, ಕೊಟ್ಟಿದ್ದಿ ತೊಗೊಂಡಿದ್ದಿ, ನಿನ್ನ ಕೆಲಸ ನೀ ಮಾಡ್ಕೊಂಡಿದ್ದಿ, ನೀ ಬಂದು ಕುಂತಿದ್ದಿ ಈಗ.
ಏನು ಅನ್ಯಾಯ ಆಗೈತಿ?
ಮತ್ತು ಒಂದು ವರ್ಷ ಆಯ್ತು ಸರ್ ಮನ್ಯಾಗ ಕೂತೀನಿ ರೀ. ಕುಂತ್ರು ಈಗ ಆರ್ಡ್ರ್ ಕೊಟ್ಟು ಪ್ರವಾಸಿ ಪ್ರಕಾರ ಆರ್ಡ್ರ್ ಕೊಟ್ಟು ಜಾಯಿನ್ ಮಾಡ್ಸ್ಯಾರ ಅಂದರು ಇತ್ತು ಮತ್ತೆ ಹೊಳ್ಳಿ ಹಿಂಪಡ್ದಾರಲ್ರಿ ಸರ್ ಆರ್ಡ್ರ್ ನಿನ್ನೆ.
ನಿಮಗೆ ಅನ್ಯಾಯ ಮಾಡಿದವ್ರು ಯಾರು?
ನೀಲಮ್ಮ ಬೋರಾವತ್ ಅವ್ರು
ಮತ್ತು ಅವ್ರಿಗೂ ಅಧಿಕಾರಿಗಳಿಗೂ ಆರ್ಡ್ರಿಗೂ ಏನು ಸಂಬಂಧ?
ಸರ್. ಮತ್ತು
ನಿಮಗೆ ಆರ್ಡರ್ ಕೊಡೋರು ಅಧಿಕಾರಿಗಳು, ನೀಲಮ್ಮ ಬೋರಾವತ್ ಅಲ್ಲಲ್ಲ.
ಹ್ಞೂ ರೀ ಸರ್.
ನೀವು ಅಧಿಕಾರಿಗಳು ಕೇಳಬೇಕಾಗಿತ್ತಿಲ್ಲ.
ಸರ್ ಅಧಿಕಾರಿಗಳು ಕೇಳಿದ್ರೆ ಅವ್ರು ಅಧಿಕಾರಿಗಳಿಗೆ ಇದು ಮಾಡ್ಲಾರ್ದಂಗೆ ಮಾಡ್ತಾರಲ್ರಿ ಸರ್. ಎಲ್ಲಿನೂ ಕೊಡಬಾರ್ದು ಅವ್ರಿಗೆ ಅಂತ ಕೇಸಿನೇ ಇದು ಮಾಡ್ತಾರಲ್ರಿ ಸರ್.
ಅಂದ್ರೆ ಅಧಿಕಾರಿ ಮ್ಯಾಗೂ ಅವರು ಒತ್ತಡ ಹಾಕ್ತಾರೆ ಅಂದಂಗೆ.
ಹ್ಞೂ, ಒತ್ತಡ ಹಾಕ್ತಾರೆ ಸರ್. ಒಟ್ಟು ದಮ್ ದಬ್ಬಾಳಿಕೆ ಮಾಡ್ಕೋತ ಹೋಗ್ತಾರೆ ಅವ್ರು ಅಷ್ಟೇ.
ಹ್ಞೂ.
ಅವ್ರ ಪಗಾರ ಮನ್ಯಾಗ ಕೂತಾರ, ಪಗಾರ ಹೆಂಗೆ ತೆಗಿತಿ ತೆಗಿ, ಆಕಿ ಎಲ್ಲಿ ಜಾಯಿನ್ ಮಾಡಿ.
ಈಗ ನಿಮ್ಮ ಬೇಡಿಕೆ ಏನದ ರೀ?
ಈಗ ನನ್ನ ಬೇಡಿಕೆ ಏನು ರೀ ಸರ, ನನಗೆ ರವಾಸಿ ಸಂಬಂಧ ನನಗೆ ಇಷ್ಟೆಲ್ಲ ತಹಶೀಲ್ದಾರ್ ಸಾಹೇಬ್ರಿಗೆ ಹಚ್ಚಿ ಅವ್ರಿಗೆ ಹಚ್ಚಿ ಇವ್ರಿಗೆ ಹಚ್ಚಿ ತನಿಖೆ ಮಾಡಿ ನನಗೆ ರವಾಸಿ ಸಂಬಂಧ ಮನ್ಯಾಗ ಕುಂದ್ರಸ್ಯಾರ ಒಂದು ವರ್ಷಲಿಂತ್ರ. ಈಗ ನನಗೆ ರವಾ ನಾ ಏನೋ ರವಾಸಿ ಪ್ರಕಾರ ನನಗೆ ಕೊಡ್ರಿ ಅಂತ ಕಸಿ ಕೂತಿದ್ದೇನೆ ರೀ ನಾನು ಒಂದು ವರ್ಷಲಿಂತ್ರ. ಆಫೀಸ್ನವ್ರು ಬಂದು ನನಗೆ ಜಾಯಿನ್ ಮಾಡಿಸಿ ಕೊಟ್ಟಿದ್ದಾರೆ ರೀ. ಅದು ಮತ್ತೆ ಹೊಳ್ಳಿ ಹಿಂಗೆ ಪಡ್ಕೊಂಡಾರ ರೀ. ಅದ್ರ ಸಲುವಾಗಿ ನಾನು ನನಗೆ ರವಾಸಿ ಪ್ರಕಾರ ನನಗೆ ಎಲ್ಲಿ ಕೊಡ್ಬೇಕಂತ ಕೇಸಿ ನಾನು ತಹಶೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಟ್ಟು ಸರ್. ಹದಿನಾಲ್ಕು ಮಂದಿನೂ ನನ್ನ ಅಪಾರ್ಟ್ಮೆಂಟ್ದಾಗ ಆದವರು ಬಂದಾರ ರೀ ಸರ್. ಈಗ ಸದ್ ಹಾಂ ಬಂದಾರ ರೀ.
ಒಳ್ಳೆ ನೌಕರಿ ಮಾಡಕತ್ತಾರ.
ಅವರೆಲ್ಲರೂ ರವಾಸಿ ತನಿಖೆ ಮಾಡಿ ಅವ್ರಿಗೂ ತೆಗೆದ್ರೆ ನನಗೂ ತೆಗಿಯಲ್ಲ ಅಷ್ಟೇ ರೀ ಸರ್.
ಹ್ಞೂ, ರೈಟ್.
ಅದನ್ನು ಅದನ್ನು ಐತಿ ನನ್ನ ಹತ್ರ ರೀ.
ಅಂದರೆ ಸರ್ವ ಶಿಕ್ಷಣ ಅಭಿಯಾನದಾಗ ಬಂದವರು ಎಲ್ಲರೂ ನೌಕರಿ ಮಾಡಕತ್ತಾರ ಈಗ.
ಇಲ್ಲಿ ಬಂದಾರ ರೀ ಸರ್.
ಬೇರೆ ಬೇರೆ ಅವಶ್ಯಕತೆ ಮಾಡಕತ್ತಾರ.
ಹ್ಞೂ ರೀ ಸರ್.
ಅವರೆಲ್ಲ ಅವಶ್ಯ ತಾವೇ ತೊಗೊಂಡಾರೋ ಈಗ ಬೋರಾವತವ್ರು ಮಾಡಿಸ್ಕೊಟ್ಟಾರ?
ನನ್ನ ರವಾಸಿ ಅಷ್ಟೇ ಅವ್ರು ಮಾಡ್ಕೊಟ್ಟಾರ ಸರ್. ರವಾಸಿ ಅಂತ ಕೇಳ್ಯಾರ ಸರ್. ರವಾಸಿ ಪ್ರಕಾರ ನನಗೆ ಆರ್ಡರ್ ಕೊಟ್ಟು ಜಾಯಿನ್ ಮಾಡಿಸ್ಬೇಕು. ಮಾಡಿಸ್ಲಿಕ್ಕಂದ್ರೆ ನಾನು ತಹಶೀಲ್ದಾರ್ ಆಫೀಸ್ ಮುಂದೆನೇ ನಾನು ಸತ್ಯಾಗ್ರಹ ಮಾಡ್ತೀನಿ.
ಸಾವಿತ್ರಿ ನಾಗರತಿ ಮಾತನಾಡಿ, ನೀಲಮ್ಮ ಕಾರ್ಯಕರ್ತೆಯರನ್ನ ಹೆದರಿಸುತ್ತಾರೆ. ಸರ್ಕಾರದ ಸೌಲಭ್ಯ ಫಲಾನುಭವಿಗಳಿಗೆ ವಿತರಿಸುವುದಿಲ್ಲ.
ಅಂಗನವಾಡಿ ಬಾಡಿಗೆ ಹಣವನ್ನ ತಾವೇ ಪಡೆಯುತ್ತಾರೆ. ಕಾರ್ಯಕರ್ತೆಯಾಗಿದ್ದರು ಎರಡ್ ಸಾವಿರದ ಎಂಟರಲ್ಲಿ ತಾಳಿಕೋಟೆ ಪುರಸಭೆಯ ಸದಸ್ಯೆ ಅಧ್ಯಕ್ಷೆಯಾಗಿದ್ದಾರೆ. ರಾಜಕೀಯ ಪಕ್ಷವೊಂದರ ಪರ ಕೆಲಸ ಮಾಡುತ್ತಾರೆ. ಇಂತಹ ಹಲವು ಮಾಹಿತಿ ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಕ್ರಮ ಕೈಗೊಳ್ಳದೆ ಸುಮ್ಮನಿದ್ದಾರೆ. ಇದರ ಹಿಂದಿನ ಕಾರಣವೇನು ಎಂದು ಪ್ರಶ್ನಿಸಿ ಅಧಿಕಾರಿಗಳು ನೀಲಮ್ಮಳ ದೌರ್ಜನ್ಯ ದಬ್ಬಾಳಿಕೆಗೆ ಹೆದರಿರುವುದು ಮೇಲ್ನೋಟಕ್ಕೆ ಗೊತ್ತಾಗುತ್ತದೆ ಎಂದು ಕಿಡಿಕಾರಿದರು.
ರೂಲ್ನಿಂತ್ರ ಈ ಅಮ್ಮನ ಇಲ್ಲಿ ಮಾಂತೇಶ್ ನಗರಕ್ಕ ತಂದೋರು ಅವರೇ ರೀ. ಈಗ ಫೇಕ್ ಪ್ರವಾಸಿ ಅಂತ ಹೇಳೋರು ಅವರೇ, ಪತ್ರಕರ್ತರ ಮಾಧ್ಯಮದ ಮುಂದೆ ಹೇಳೋರು ಅವರೇ. ತಂದ್ರ್ಯಾಕ ಹೇಳಿದ್ರ್ಯಾಕ ನಮ್ಮ ಪ್ರಶ್ನೆ ರೀ ಇದು. ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇದೇ ಥರ ಮಾಡ್ಕೊಂತ ಹೋದ್ರ ಅಂಗನವಾಡಿ ಕಾರ್ಯಕರ್ತೆಯರು ಇಲ್ಲಿ ನೌಕರಿ ಮಾಡೋದು ಹೆಂಗ? ನಾವು ಒಬ್ರಿಗೆ ಅನ್ಯಾಯ ಆಗ್ಯದ, ಒಬ್ರಿಗೆ ಅಂತ ಅಲ್ಲಲ್ರಿ. ಈಗ ಯಾರು ಹೇಳ್ಕೊಂತ ಬಂದಿಲ್ಲ. ರೇಣುಕಾಗ ಅನ್ಯಾಯ ಅದ, ರೇಣುಕಾ ಒಬ್ಬಾಕಿ ಬಂದಾಳ್ರಿ ಸದ್ರಿ. ಇದೇ ಥರ ನೂರಾರು ಮಂದಿಗೆ ಆಗ್ಯದ್ರಿ ಸದ್ ಅವ್ರಲಿಂತ್ರ.
ಅಷ್ಟು ಯಾಕೆ ಸುಮ್ಮ ಕೂತಾರೆ ಮತ್ತು?
ಅವ್ರ ಇಷ್ಟ ರೀ ಅದು. ಈಕಿಗೆ ಅನ್ಯಾಯ ಆಗ್ಯದ, ಈಗ ಈಕಿ ನಮ್ಮ ಕಡೆ ಬಂದ ನಾವು ಕೇಳಕತ್ತೀವ್ರಿ, ನ್ಯಾಯ ಐತೆ ಅಂತ ಈಕಿನ ಹಿಡಿದ್ರಿ ನಾವು. ಈಕಿನ ಕಡೆ ಅನ್ಯಾಯ ಐತ ನಾವು ಹಿಡಿತಿದ್ದಿಲ್ರಿ.
ನಿಮ್ಮ ಸಂಘಟನೆ ಯಾವ್ದು ರೀ?
ನಾವು ಸಂಘಟನೆ ಹತ್ರ ಬಂದಿಲ್ರಿ ಸರ್. ಈ ಸದ್ದ ಅಂಗನವಾಡಿ ಕಾರ್ಯಕರ್ತೆಯರ ನಾವೆಲ್ಲರೂ ಇಲ್ಲಿ ಕೂಡೀವ್ರಿ.
ಅವ್ರಿಗೆ ಬೆಂಬಲ ಕೊಡಕ್ಕೆ ಬಂದಿರಿ.
ಅವ್ರಿಗೆ ಬೆಂಬಲ ಕೊಡಕ್ ನಾವು ಬಂದೀವ್ರಿ.
ಯಾವುದೇ ಸಂಘಟನೆ ಇಲ್ಲ.
ಸಂಘಟನೆ ಸದ್ದಿಲ್ರಿ. ಈಗ ಆಯ್ತ್ರಿ ಸರ್, ಈಗ ತಂದಾರಲ್ರಿ. ಈಗ ಇದೇ ಥರನೇ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಇದೇ ಥರನೇ ತಮ್ಮ ಉದ್ಯೋಗ ಮಾಡ್ಕೊಂತ ಹೊಂಟ್ ಬಿಟ್ಟಾರ್ರಿ ಅವರು. ಅಧಿಕಾರಿಗಳಾಗಿ ಅವ್ರ ಮೇಲೆ ಆಕ್ಷನ್ ಯಾಕೆ ತೊಗೊಳಕತ್ತಿಲ್ರಿ? ಅವರು ನಮ್ಮಂಗೆ ಒಂದು ಅಂಗನವಾಡಿ ಕಾರ್ಯಕರ್ತೆ.
ಹ್ಞೂ
ನಾವು ಸ್ಕೂಲ್ ನಡೆಸ್ತೀವಿ, ಪ್ರೀ ಸ್ಕೂಲ್ ನಡೆಸ್ತೀವಿ, ನಾವು ನಮ್ಮ ಹೊಲ ಮನೆ ಕೆಲಸ ಮಾಡ್ಕೊಂತೀವಿ, ನಮ್ಮ ಸಂಸಾರ ನೋಡ್ಕೊಂತೀವಿ. ಅವ್ರಿಗಿಲ್ಲ ಅನ್ರಿ ಇದಕ್ಕೆ ಅವರು ಮಾಡ್ಬೇಕಲ್ರಿ ನಮ್ಮಂಗೆ.
ಹ್ಞೂ
ಯಾರು ಅಧಿಕಾರಿಗಳು ಯಾಕೆ ಕೇಳಕತ್ತಿಲ್ಲ? ನಮ್ಮ ಪ್ರಶ್ನೆ ರೀ ಸದ್ಯ. ಎಲ್ಲ ಅಂಗನವಾಡಿ ಕಾರ್ಯಕರ್ತರ ನಾವು ಅಧಿಕಾರಿಗಳಿಗೆ ಕೇಳ್ತೀವಿ ಸರ್, ಯಾಕೆ ಮಾಡಕತ್ತಿಲ್ಲ ಅವರು?
ಹ್ಞೂ
ಏನೋ ಮೂವತ್ತು ವರ್ಷದಿಂದ ಮಾಡ್ಕೊಂತ ಬಂದಾರ, ಮಾಡ್ಲಿ. ನಾವು ಕೇಳುವಂತ ನಮ್ಗೆ ಅಥಾರಿಟಿ ನಮ್ಮ ಶಕ್ತಿ ದೇವ್ರು ಕೊಟ್ಟಿದ್ದಿಲ್ಲ, ನಾವು ಬಿಟ್ಟಿದ್ವಿ. ಈಗ ನಮ್ಗೆ ಕೇಳುವಂತ ಹಕ್ಕು ಐತ್ರಿ ಸದ್ದ, ನಾವು ಕೇಳ್ತೀವ್ರಿ. ಇದು ಒಂದೇ ಅಲ್ರಿ, ನಾನಾ ಥರ ಅನ್ಯಾಯಗಳಾಗ್ಯಾವ ಸದ್ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ.
ಹ್ಞೂ ಏನೇನಾಗ್ಯಾವ ರೀ?
ಎಲ್ಲ ಬಾಡಿಗೆ ತೊಗೊಂಡಾರಿ, ಒಬ್ರಿಗೆ ಅವ್ರ ಅಕೌಂಟಿಗೆ ಬಾಡಿಗೆ ಹಾಕ್ಯಾರ. ಒಂದು ಇಲೆಕ್ಷನ್ ನಿಂತಾರ, ನಾವು ಇಲೆಕ್ಷನ್ಕ ಪ್ರಚಾರ ಮಾಡಕ್ ಹೋಗ್ಬೇಡ ಅಂತ ನಮ್ಗೆ ಹೇಳ್ತಾರ್ರಿ ಅಧಿಕಾರಿಗಳ.
ಹ್ಞೂ
ನಮ್ಗ ನೀವು ಹೋದ್ರ ನಿಮ್ಮ ನೌಕರಿ ಹೋಗುತ್ತಾ, ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾರ. ನೀಲಮ್ಮ ಬೋರಾವತಿ ಅವರು ಒಂದು ಪುರಸಭೆ ಅಧ್ಯಕ್ಷ ಆಗ್ಯಾರ್ರಿ ಅವ್ರು ಎರಡ್ ಸಾವಿರ ಎಂಟರಾಗ್ರಿ. ಅಧ್ಯಕ್ಷ ಆಗಿ ಐದು ವರ್ಷ ಆಳ್ಕೆ ಮಾಡ್ಯಾರ್ರಿ ಅವರು. ಐದು ವರ್ಷ ಆಳ್ಕೆ ಮಾಡಿದ್ರೆ ರಾಜೀನಾಮೆ ಕೊಟ್ಟು ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ರಾಜೀನಾಮೆ ಕೊಟ್ಟು ಅವರ ಅಧಿಕಾರ ಮಾಡ್ಬೇಕ್ರಿ. ಅದರಲ್ಲಿ ಅಧಿಕಾರಿನೂ ಮಾಡ್ಯಾರ, ಅಂಗನವಾಡಿ ಕಾರ್ಯಕರ್ತೆಯಾಗಿನೂ ನಿರ್ವಹಿಸ್ಯಾರ. ಅದನ್ನ ಯಾಕೆ ತನಿಖೆ ಮಾಡಿಲ್ರಿ? ಐದು ವರ್ಷ ಮಟ್ಟ ಹೆಂಗ್ ಮಾಡಿದ್ರಿ ಅವರು? ಅದು ರೀ, ಅದು ಅಲ್ರಿ, ಐದು ವರ್ಷ ಆಯ್ಕೆ ಮಾಡಿದ್ರ ಮತ್ತೆ ಹೊಳ್ಳಿ ಹೆಂಗ್ ಜಾಯಿನ್ ಆದ್ರಿ ಅವರು? ಅದು ಬೇಕಲ್ರಿ ಸರ್ ನಮಗ. ನಾವು ಹೋಗ್ ಒಂದ್ ಯಾವ್ದೋ ಪಾರ್ಟಿ ಅಂತಾನೆ ಹಿಡಿಯಲ್ರಿ ನಾವು. ಈ ಸದ್ ನಾವು ಹೋಗ್ಬೋದು, ನಮ್ಮ ಇಷ್ಟ ಅಂತ ನಾವು ಹೋಗ್ಬೋದ್ರಿ, ಒಂದು ಮನಿ ಕೆಲ್ಸಕ್ಕಾಗಿ ಹೋಗ್ಬೋದು. ನಮಗ್ ತನಿ ದಬ್ಬಾಳಿಕೆ ಹಾಕ್ತಾರ ಅಧಿಕಾರಿಗಳು, ಅವ್ರಿಗೆ ಯಾಕೆ ಹಾಕಲ್ರಿ?
ಅವರು ನಮ್ಮಂಗ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತನ ಅಲ್ರಿ ಸದ್ರಿ. ಐದು ವರ್ಷ ಮಟ್ಟ ಆಕಿ ಪಗಾರ ಹೆಂಗ್ ತಗೊಂಡ್ರಿ? ಅಂಗನವಾಡಿ ಕಾರ್ಯಕರ್ತೆ ಆಗಿ ಪಗಾರ ಹೆಂಗ್ ತಗೊಂಡ್ರಿ? ಅಧಿಕಾರಿಗಳ ಕಣ್ ಮುಚ್ಕೊಂಡ್ ಕುಂತಾರಿ ಇಲ್ಲಿ ಮುದ್ದೇಬಿಹಾಳ ತಾಲೂಕಿನ್ಯಾಗ. ನಮಗ ಅದು ಬೇಕ್ರಿ ಸರಿ. ಬರೇ ದಬ್ಬಾಳಿಕೆ ಮಾಡ್ಕೊಂತ ಹೋದ್ರೆ ಎಷ್ಟು ವರ್ಷ ಅಂತ ನಾವು ದಬ್ಬಾಳಿಕೆ ಮಾಡ್ಕೊಂತ ಆಕಿನ ಕೈಲೇ ಸಹಿಸ್ಕೊಂಡ್ ಹೋಗುಣ್ರಿ ನಾವು. ನಮಗ ಅದು ಬೇಕ್ರಿ. ಯಾರು ತಹಸೀಲ್ದಾರ್ ಕೊಡ್ತಾರೋ, ನಮ್ ಸಿ ಡಿ ಪೋರ್ ಕೊಡ್ತಾರೋ, ಡಿ ಡಿ ಕೊಡ್ತಾರೋ, ಡಿ ಸಿ ಕೊಡ್ತಾರೋ, ಅದು ನಮಗ್ ಸಂಬಂಧ ಪಡಲ್ರಿ. ಅವ್ರ ಹೆಂಗಾದ್ರೂ ತನಿಖೆ ಮಾಡಿ ಒಳಗೆ ಸರ್ಕಾರ ದುಡ್ಡು ಸರ್ಕಾರಕ್ಕೆ ಹೋಗ್ಬೇಕ್ರಿ. ಅದನ್ನ ಕೊಡೋ ಅಂದ್ರೆ ನಾವು ನಿಮ್ಮ ರಿಪೋರ್ಟ್ ನಾ ಕೊಡ್ತೀನಿ ರೀ. ಅದನ್ನು ಇಲೆಕ್ಷನ್ ನಿಂತಿದ್ದು ಕೊಡ್ತೀನಿ, ಅವ್ರು ಎಷ್ಟು ವರ್ಷ ಆಳ್ಕೆ ಮಾಡ್ಯಾರ ಅನ್ನೋದು ಕೊಡ್ತೀವಿ. ಅದ್ರ ಮೇಲೆ ನಮ್ಗೆ ತನಿಖೆ ಆಗ್ಬೇಕು. ಪರವಾಗಿ ಯಾರು ಅಧಿಕಾರಿಗಳ ತನಿಖೆ ಮಾಡಿಲ್ಲ. ನಾವು ಅದನ್ನ ಅದ್ರದ್ದು ತಹಸೀಲ್ದಾರ್ ಈ ಡಿ ಡಿ ಅವ್ರಿಗೆ ಕೊಟ್ ಡಿ ಸಿ ಅವ್ರಿಗೆ ಕೊಟ್ಟಿವಿ, ಸಿ ಎಸ್ ಅವ್ರಿಗೆ ಲೆಟರ್ ಕೊಟ್ಟಿವ್ರಿ ನಾವು. ಕೊಟ್ರು ಅವ್ರು ಇನ್ನೂವರೆಗೆ ಏನೂ ನಮ್ಗ ಹೇಳಿಲ್ಲ, ಹಿಂಗಾಗ್ಯದ ಹಿಂಗಿಲ್ಲ, ಅವ್ರು ತನಿಖೆನೂ ಮಾಡಿಲ್ಲ. ನಾವ್ ಎಷ್ಟೋ ಬರೇ ಲೆಟರ್ ಕೊಟ್ಟಿವ್ರಿ, ಅದಕ್ಕೆ ಉತ್ತರ ನಮಗ್ ಬಂದಿಲ್ಲ. ಅವ್ರ ಪರವಾಗಿ ಅವ್ರು ಏನ್ ಮಾಡ್ಯಾರೋ ಏನ್ ಬಿಟ್ಟಾರೋ ನಮಗ್ ಗೊತ್ತಿಲ್ಲ. ನಮಗ್ ಇದು ತನಿಖೆ ಆಗ್ಬೇಕ್ರಿ. ಆ ಎಮ್ಮಂದು ಸರ್ಕಾರ ದುಡ್ಡು ಸರ್ಕಾರಕ್ಕೆ ಹೋಗ್ಬೇಕ್ರಿ. ಅವ್ರಿಗೂ ಅನ್ಯಾಯ ಆಗ್ಬಾರ್ದ್ರಿ, ಶಾಂತ ಮಾಮನಿ ಅವ್ರಿಗೂ ಅನ್ಯಾಯ ಆಗ್ಬಾರ್ದ್ರಿ. ಆಕಿನೂ ಒಂದ್ ಅಂಗನವಾಡಿ ಕಾರ್ಯಕರ್ತರಿ ನಮ್ಮಂಗ್ರಿ. ಅವ್ರು ಮಾಡ್ಯಾರ ಅಂತ ನಾವ್ ಮಾಡಕ್ ಹೋಗಲ್ರಿ.
ಒಟ್ಟು ಇಬ್ಬರಿಗೂ ನ್ಯಾಯ ದೊರಕಿಸ್ತಾರೆ.
ಇಬ್ರಿಗೆ ನ್ಯಾಯ ಸಿಗ್ಬೇಕ್ರಿ, ಒಬ್ರಿಗೆ ಅಂತ ಇಬ್ರಿಗೆ ಸಿಗಲ್ರಿ. ಅವರು ಒಂದ್ ಹತ್ತು ಸಾವಿರ ರೂಪಾಯಿ ಜೀವನ ಮಾಡ್ತಿರ್ತೀವ್ರಿ ನಾವು. ಅವ್ರಿಗೆ ಮಕ್ಳು ಇರ್ತಾವು, ಗಂಡ ಇರ್ತಾರ, ಆರೋಗ್ಯ ಸಮಸ್ಯೆ ಇರ್ತೈತಿ. ಅವರು ಅವರು ಜೀವನ ಮಾಡ್ಬೇಕು, ಇವ್ರು ಜೀವನ ಮಾಡ್ಬೇಕು, ಇಬ್ರು ಜೀವನ ಮಾಡ್ರಿ. ಅವರು ಸಸ್ಪೆಂಡ್ ಆಗೋದ್ ಬೇಡ, ಇವ್ರು ಸಸ್ಪೆಂಡ್ ಆಗೋದ್ ಬೇಡ್ರಿ. ಇಬ್ರು ಕೆಲಸದಲ್ಲಿ ಇಲ್ರಿ. ಆದ್ರೆ ನಮಗ್ ಅನ್ಯಾಯಕ್ಕೆ ಒಳಪಡ್ಸಕತ್ತಾರಲ್ಲ, ಅಂಗನವಾಡಿ ಕಾರ್ಯಕರ್ತೆಯನ್ನ ದಾರಿ ತಪ್ಸಕತ್ತಾರಲ್ಲ, ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಲೆಟರ್ ಲೆಟರ್ ಕೊಟ್ರೆ ಲೆಟರ್ ಫೇಕ್ ಐತೆ ಅಂತಾರೆ ರೀ ಅವ್ರು. ಸಾಹೇಬ್ರ ಕಡೆ ನಾವೇ ಖುದ್ದಾಗಿ ಇಸ್ಕೊಂಬಂದೀವಿ ರೀ ಸರ್. ಪಿ ಕೆ ನಗರ ರವಾ ಐತೆ ರವಾಶನ ಅವ್ರ ಸಾಹೇಬ್ರಿಗೆ ಭೇಟಿಯಾಗ ನಾವು ಇಸ್ಕೊಂಬಂದ್ರು ಫೇಕ್ ಅಂತ ಹೇಳಿ ಹೇಳ್ಯಾರ ಸರ್. ಮೊನ್ನೆ
ಲೆಟ್ರ್ ಶಾಸಕರೇ ಕೊಟ್ಟಾರ, ನೇರ ಅವರೇ ಕೊಟ್ಟಾರೋ ಅವ್ರ ಬೇರೆ ಯಾರು ಕೊಟ್ಟಾರ?
ಶಾಸಕರೇ ಕೊಟ್ಟಾರೆ ಸರ್ ನನಗೆ. ಇಲ್ರಿ ಸರ್, ಅವರೇ ಕೊಟ್ಟಾರೆ ಸರ್, ನನಗೆ ಶಾಸಕರೇ ಕೊಟ್ಟಾರೆ ಸರ್.
ಯಾರು ತೊಗೊಂಬಂದಾರ ಲೆಟ್ರ್ ಹೋಗಿ?
ಹೋರಿ ಸರ್, ನಾನೇ ತೊಗೊಂಬಂದೇನಿ ರೀ ಸರ್ ಹೋಗಿ.
ಲೆಟ್ರ್ ಯಾರು ತೊಗೊಂಬಂದಾರ ಹೋಗಿ?
ನೀವೊಬ್ಬರೇ ಹೋಗಿದ್ರೆ ಯಾರ ಜೊತೆಗಿದ್ರಿ?
ಅವ್ರ ಕಡೆನೆ
ಹ್ಞೂ ರೀ ಸರ್, ನಾನು ನನ್ನ ಮಗಳ ಕರ್ಕೊಂಡು ಬಂದೀನಿ ರೀ ಸರ್.
ಅಲ್ಲಲ್ಲ, ಸ್ವತಃ ನಾಡಗೌಡ್ರೆ ನಿಮ್ಮ ಕೈ ಕೊಟ್ಟರು,
ಇಲ್ರಿ ಸರ್, ಸ್ವತಃ ಸಾಹೇಬ್ರ ಕೈಯಾಗ ನಾನೇ ಇಸ್ಕೊಂಬಂದೀನಿ ರೀ. ಎಮ್ ಎಲ್ ಸಾಹೇಬ್ ಹ್ಞೂ ಅವರೇ ಕೊಟ್ಟಾರೆ ಸರ್.
ಅವರೇ ಕೊಟ್ಟಾರ.
ಎರಡು ಮೂರು ಸಲ ಹೋಗಿ ಭೇಟಿಯಾಗಿ ಬಂದೀನಿ ರೀ ಸರ್. ಅದ್ರ ಸಮಸ್ಯೆ ಬಗೆನೇ ಹರಿಲಿಲ್ಲ ರೀ. ಅದ್ರ ಸಲುವಾಗಿ ಮತ್ತು ನಾವು ಹೋಗಿ ಸರ್ ಹಿಂಗೈತೆ ನಾನು ನನಗೆ ಸಾಹೇಬ್ರೇ ಕೊಟ್ಟಾರೆ ಸರ್. ಅದು ಆದ್ರೂ ಫೇಕ್ ಐತೆ ಅಂತ ಕೇಸಿನೇ ಮೊನ್ನೆ ಎಲ್ಲ ಮಾಧ್ಯಮದ ಮಾಧ್ಯಮದ ಮುಂದೆ ಹೇಳ್ಯಾಳ್ರಿ ಸರ್.
ಶುಕ್ರವಾರ ಮಧ್ಯಾಹ್ನದ ನಂತರ ಅಂಗನವಾಡಿ ಕೆಲಸದ ಅವಧಿ ಮುಗಿದ ಮೇಲೆ ತಹಸೀಲ್ದಾರ್ ಮೂಲಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುತ್ತೇವೆ. ನೀಲಮ್ಮ ಮಾಡಿರುವ ಅನ್ಯಾಯ ಅಕ್ರಮಗಳನ್ನು ಬಿಚ್ಚಿಡುತ್ತೇವೆ. ಅವರು ಮಾತನಾಡಿರುವ ಆಡಿಯೋ ತುಣುಕುಗಳನ್ನು ವೈರಲ್ ಮಾಡುತ್ತೇವೆ. ಅವಾಗಲಾದರೂ ಅಧಿಕಾರಿಗಳು ಕ್ರಮ ಜರುಗಿಸುತ್ತಾರೋ ಇಲ್ಲವೋ ಕಾದು ನೋಡುತ್ತೇವೆ ಎಂದರು. ಗುರುಬಾಯಿ ಮಲ್ಗೌಡರ್, ಜಯಶ್ರೀ ಕಟ್ಟಿಮನಿ, ಅಮೃತ ಪಾಟೀಲ್, ಸುವರ್ಣ ಕಾಳೆ, ಮಹಾದೇವಿ ನಾಗೋಡ್, ರುದ್ರಮ್ಮ ಕೋಟಿ, ಜಯಶ್ರೀ ಜೀರಲಬಾವಿ, ಶೋಭಾ ಭಜಂತ್ರಿ, ರೇಣುಕಾ ಕುಂಟೋಜಿ, ಫಾತಿಮಾ ಕಾಳಗಿ, ಭಾರತಿ ಬುದ್ದಿಹಾಳ್, ರೇಷ್ಮಾ ನಾಡ್ದಾಳ್, ಕಲಾವತಿ ಪಾದ್ಗಟ್ಟಿ, ಶಶಿಕಲಾ ಹಿರೇಮಠ, ಶಿವಲೀಲಾ ಬಿರಾದಾರ್, ಲಕ್ಷ್ಮೀ ಬಿರಾದಾರ್, ಮೈರೂನಾ ಮುಲ್ಲಾ, ಮೈರೂನಾ ಬಾವಿಕಟ್ಟಿ, ಶೋಭಾ ಪಾಟೀಲ್, ಶಕಿಲಾ ಬಾನು ಮುರಾಳ್, ಬಿಬಿ ಫಾತಿಮಾ ಶಿರೋಳ್ ಮತ್ತಿತರರು ಉಪಸ್ಥಿತರಿದ್ದರು.